ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಸೀಸನ್ 11ರ ಫಿನಾಲೆ ಇನ್ನೇನು 3 ದಿವಸಗಳಲ್ಲಿ ಶುರುವಾಗುತ್ತೆ. ಸೊ ಸ್ಯಾಟರ್ಡೆ ಒಂದು ಎಪಿಸೋಡ್ ಇರುತ್ತೆ and Sunday so final episode. So ನಿಮಗೆ ಸೀಸನ್ 11ರ ವಿನ್ನರ್ ಯಾರು ಅಂತ ನಿಮಗೆ ಸಂಡೇ ಎಪಿಸೋಡಲ್ಲಿ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮ ಪ್ರಕಾರ ಇವಾಗ ಟಾಪ್ 3ನಲ್ಲಿ ಯಾರು ಇರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಈ ಒಂದು ವಿಡಿಯೋ ಮಾಡ್ತಿರುವಂಥದ್ದು ಸೊ ಟಾಪ್ 6ಅಲ್ಲಿ ಯಾರಿದ್ದಾರೆ, ಸೊ ಯಾರ್ಯಾರು ಸೊ ಕ್ರಮವಾಗಿ ಎಲಿಮಿನೇಟ್ ಆಗ್ತಾ ಹೋಗ್ತಾರೆ ಆ್ಯಂಡ್ ಯಾರು ವಿನ್ ಆಗ್ತಾರೆ, ಯಾರು ಟಾಪ್ 2ನಲ್ಲಿರ್ತಾರೆ ಅನ್ನೋದು ನನ್ನ ಒಂದು ಅನಲೈಸ್ ಮಾಡಿರೋ ಪ್ರಕಾರ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆ್ಯಂಡ್ ನಿಮ್ಮ ಒಂದು ಟಾಪ್ 3 ಯಾರು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇತ್ತೀಚಿನ ಕೆಲವು ವಾರಗಳು ತಗೊಂಡ್ರು ಕೂಡ ಗೇಮ್ ಖಂಡಿತವಾಗ್ಲೂ ಚೇಂಜ್ ಆಗಿದೆ. ಜೊತೆಗೆ ಹೊರಗಡೆ ನಡೀತಿರುವಂಥ ಒಂದು ವೋಟಿಂಗ್ ಆದರೂ ಆಗಿರ್ಬೋದು, ಸೊ ಅವರ ಒಂದು ಫ್ಯಾನ್ಸ್ಗಳು ತೋರಿಸ್ತಿರುವಂಥ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹೈಪ್ ಆದರೂ ಆಗಿರ್ಬೋದು, ನೋಡ್ತಾ ಇದ್ದರೆ ಕೆಲವೊಂದು ಆಟಗಳು ಚೇಂಜ್ ಆಗಿದೆ. ಸೊ ಫೈನಲ್ ವಾರ ಅಥವಾ ಒಂದು 2 ವಾರದಿಂದ ಸೊ ಅದ್ರ ಬಗ್ಗೆ ಮಾತಾಡೋಣ. ಸೊ ಅದ್ರ ಬಗ್ಗೆನೇ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಹಂಚ್ಕೊತೀನಿ. ಆ್ಯಂಡ್ ಸ್ವಲ್ಪ ಲೈಟಿಂಗ್ ಡಿಮ್ ಆಗಿರ್ಬೋದು, ಕರೆಂಟ್ ಇಲ್ಲ. ಸೊ ಓಕೆ, ರಿಂಗ್ ಲೈಟಿಂದನೇ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನ್ನ ಪ್ರಕಾರ ಸೊ ಟಾಪ್ 6ಅಲ್ಲಿ ಸೊ ಎಲಿಮಿನೇಟ್ ಆಗುವಂಥದ್ದು ರಜತ್ ಅಂತ ನನಗನ್ನಿಸ್ತಾ ಇದೆ. ಆ್ಯಂಡ್ ಟಾಪ್ 1 ಬಗ್ಗೆ ಕೂಡ ಮಾತಾಡ್ತೀನಿ. ಓಕೆ, ಸೊ ಟಾಪ್ 6ಅಲ್ಲಿ ಸೊ 6ನೇ ಪ್ಲೇಸಲ್ಲಿ ಸೊ ಎಂಡ್ ಮಾಡುವಂಥದ್ದು ಸೀಸನ್ ನನ್ನ ಪ್ರಕಾರ ರಜತ್ ಅವರು. ಯಾಕೆ ಅಂತಂದರೆ ನಾನಿಲ್ಲಿ ಕೆಲವೊಂದು ಕೆಟಗರಿಗಳನ್ನು ತೊಗೊಂಡಿದ್ದೀನಿ. ಟಾಸ್ಕು ಮತ್ತು ಪ್ರಾಮಾಣಿಕತೆ, ಹಾನೆಸ್ಟಿ, ಜೊತೆಗೆ ಸೊ ಮನೆಯಲ್ಲಿ ಅವರ ಇನ್ವಾಲ್ವ್ಮೆಂಟು, ಜೊತೆಗೆ ಅವರ ವ್ಯಕ್ತಿತ್ವ ಹೇಗಿದೆ ಆ್ಯಂಡ್ ಆ ವ್ಯಕ್ತಿತ್ವ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಸೇಮ್ ಇದೆಯಾ ಅಥವಾ ಚೇಂಜಸ್ ಆಗಿದೆ ಅನ್ನೋದ್ರ ಬಗ್ಗೆ, ಜೊತೆಗೆ ಮತ್ತೆ ಹೊರಗಡೆ ನಡೀತಿರುವಂಥ ಒಂದೇನು ಅವರ ಫ್ಯಾನ್ಸ್ಗಳು ಅಥವಾ ಅವರ ಅಭಿಮಾನಿಗಳೇನು ವೋಟಿಂಗ್ ಆದರೂ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಅವರ ಒಂದು ಬಗ್ಗೆ ಚರ್ಚೆ ಆದರೂ ಆಗಿರ್ಬೋದು, ಇದ್ರ ಬಗ್ಗೆ ಒಂದು ಅಂದರೆ ಎಲ್ಲ ಸೇರಿಸಿ ಒಂದು ನನ್ನ ಅನಲೈಸ್ ಮಾಡಿರೋ ಪ್ರಕಾರ ಒಂದು ಅವರಿಗೆ ಒಂದು ರ್ಯಾಂಕಿಂಗ್ನ ಕೊಟ್ಟಿದ್ದೀನಿ. ಸೊ ಆ ಪ್ರಕಾರನೇ ಅವರು ಸ್ಟ್ಯಾಂಡ್ ಆಗ್ತಾರೆ ಆ ಒಂದು ಪ್ಲೇಸಲ್ಲೇ. ಇವಾಗ 6th ಅಂತಂದರೆ ನನಗೆ ಅನಿಸಿರುವಂಥದ್ದು ರಜತ್ ಅವ್ರ ಬಗ್ಗೆ. ಯಾಕೆ ಅಂತ ಹೇಳ್ತೀನಿ ಒಂದೊಂದು ಕೆಟಗರಿ ಬಗ್ಗೆನೂ. ಓಕೆ, ಸೊ ರಜತ್ ಅಂತ ಅಂದರೆ ಅದರಲ್ಲಿ ಮುಖ್ಯವಾಗಿ ಟಾಸ್ಕ್ ಅಂತ ಬಂದರೆ ಖಂಡಿತ ಟಾಸ್ಕ್ ಅಂತ ಬಂದರೆ ತುಂಬ ಚೆನ್ನಾಗಿ ಮಾಡ್ತಾನೆ. ಸ್ಟ್ರಾಟಜಿ ಅಷ್ಟೇನು ಮಾಡಲ್ಲ, ಬಟ್ ಆದರೂ ಟಾಸ್ಕ್ ಅಂತ ಅವ್ನಿಗೆ ಏನು ಸಿಗುತ್ತೆ ಸೊ ಅದರಲ್ಲಿ ಅವ್ನು ಚೆನ್ನಾಗಿ ಮಾಡ್ತಾನೆ ಆದಷ್ಟು ಅಂತ ಹೇಳ್ಬೋದು. ಬಟ್ ಕೆಲವು ಇವಾಗ ರೀಸೆಂಟಾಗಿ ಟಿಕೆಟ್ ಫಿನಾಲೆದಲ್ಲಿ ಅವನಿಗೆ ಹೆಚ್ಚಾಗಿ ಟಾಸ್ಕ್ ಸಿಗಲಿಲ್ಲ, ಬಟ್ ಉಸ್ತುವಾರಿನ ಇನ್ನೂ ಬೆಟರಾಗಿ ಮಾಡ್ಬೋದಾಗಿತ್ತು, ಬಟ್ ಉಸ್ತುವಾರಿನ ಇನ್ನೂ ಬೆಟರಾಗಿ ಮಾಡಲಿಲ್ಲ ಅವನು. ಸೊ ಇನ್ನು 50 ದಿನದ ಆಟ ತೊಗೊಂಡ್ರೆ ಟಾಸ್ಕ್ ಅಂತ ಬಂದಾಗ ಅವ್ನು ಫಿಸಿಕಲಿ ತುಂಬ ಚೆನ್ನಾಗಿ ಮಾಡ್ತಾನೆ, ಬಟ್ ಕೆಲವೊಂದು ಆಗೋದಿಲ್ಲ. ಎಕ್ಸಾಂಪಲ್ ಇವಾಗ ಆ ಒಂದು TTF ಫಿನಾಲೆಗೆ ಹೋಗುವಂಥ ಒಂದು ಫೈನಲ್ ಟಾಸ್ಕಲ್ಲಿ ಅವನಿಗೆ ರೋಪ್ ಹತ್ತಿ ಆ ಒಂದು ಬಲೆ ಏನಿದೆ ಸೊ ಅದನ್ನು ಹತ್ತಿ ಹೋಗ್ಲಿಕ್ಕಾಗಲಿಲ್ಲ ಒಂದು. ಸೊ ಅಲ್ಲಿ ಅಂಥ ಒಂದು ಟಾಸ್ಕಲ್ಲಿ ಅವ್ನು ಸ್ವಲ್ಪ ಹಿಂಜರಿತಾನೆ ಬಿಟ್ಟರೆ ಸ್ಟ್ರಾಟಜಿ ಅಂತ ಬಂದಾಗ ಕೂಡ ಅವನು ಅಂಥ ಸ್ಟ್ರಾಟಜಿ ಏನು ಇರೋದಿಲ್ಲ, ಮೊದಲೇ ಹೇಳ್ದಂಗೆ ಜಸ್ಟ್ ಒಂದು ಆಡ್ತಾನೆ ಅಷ್ಟೇ. ಓಕೆ, ಸೊ ಅದಾದಮೇಲೆ ಪ್ರಾಮಾಣಿಕತೆ ಅಂತ ಬಂದಾಗ ಖಂಡಿತವಾಗ್ಲೂ ಪ್ರಾಮಾಣಿಕತೆ ಇದ್ದಾನೆ, ಏನಾದರೂ ತಪ್ಪಾದರೂ ಕೂಡ ಕೆಲವು ಕಡೆ ಒಪ್ಕೊತಾನೆ, ಬಟ್ ಅದು ಒಪ್ಕೊಳ್ಳೋ ರೀತಿ ಕೆಲವು ಟೈಮಲ್ಲಿ ಸ್ವಲ್ಪ ಹಾರ್ಶ್ ಆಗಿರ್ಬೋದು. ಸೊ ನೀನು ತಪ್ಪು ಮಾಡಿಲ್ವಾ ಹಾಗೆ ಅದು ಬರುತ್ತೆ, ಒಪ್ಕೋತಾನೆ. ಬಟ್ ಬೇರೆಯವರ ತಪ್ಪುಗಳನ್ನು ಎಳೆದು ತನ್ನ ತಪ್ಪನ್ನ ಹೇಳ್ತಾನೆ ಅಂದರೆ ಅವ್ನು ಸೇಫ್ ಆಗ್ಲಿಕ್ಕೋಸ್ಕರ ಸೊ ಬೇರೆಯವ್ರ ತಪ್ಪುಗಳನ್ನು ಹೇಳ್ತಾನೆ, ಅವ್ನ ತಪ್ಪನ್ನ ಎಲ್ಲೋ ಸ್ವಲ್ಪ ಹೇಳ್ತಾನೆ, ಬಟ್ ಬೇರೆಯವ್ರ ತಪ್ಪುಗಳನ್ನು ಹೇಳಿ ಅವ್ನ ತಪ್ಪು ಹೇಳ್ತಾನೆ. ಅಂದರೆ ನಾವು ತಪ್ಪು ಮಾಡಿದೀವಿ, ನೀವು ತಪ್ಪು ಮಾಡಿದ್ವಿ ಅನ್ನೋ ರೀತಿಯಲ್ಲಿ. ಬಟ್ ಕೆಲವು ವಿಚಾರದಲ್ಲಿ ಅವನು ಅಷ್ಟೊಂದು ಸ್ಟ್ಯಾಂಡ್ ತೊಗೊಳೋದಿಲ್ಲ. ಎಕ್ಸಾಂಪಲ್ ಭವ್ಯ ವಿಚಾರದಲ್ಲಿ ಸೊ ಆ ಬಾಲ್ದೇನು ಇಶ್ಯೂ ಅಂತ ಬಂತು, ಸೊ ಅವಾಗಲೂ ಕೂಡ ಅಷ್ಟೇ. ಸೊ ಅವಾಗಿಂದ ಆವಾಗಲೇ ಅವನು ಹೇಳಲ್ಲ, ಸೊ ಬಟ್ ಹೇಳಬೇಕಾಗಿತ್ತು. ಆಮೇಲೆ ಅಲ್ಲಿ ಕೆಲವು ಟೈಮಲ್ಲಿ ಹೇಳುವಂತ ನಾನು ಹೇಳಿದೆ ಭವ್ಯಗೆ ಅಂತ ಹೇಳ್ತಾರೆ, ಬಟ್ ಕೆಲವು ಟೈಮಲ್ಲಿ ಇಲ್ಲ ನಾನು ಹೇಳಿದೆ ಬಟ್ ಅವ್ಳು ಕೇಳಿಸ್ಕೊಂಡಿದ್ದಾಳೋ ಇಲ್ವೋ ಅನ್ನೋದು ಆ ಒಂದು ಕ್ಲಾರಿಟಿ ಕೊಡಲಿಲ್ಲ. ಸೊ ಅದನ್ನು ಅಲ್ಲೇ ಕೂಡ ಒಂದು ಸ್ಟ್ಯಾಂಡ್ ತೊಗೊಂಡು ಹೇಳ್ಬೋದಾಗಿತ್ತು ಅಂತ ನನಗನ್ಸುತ್ತೆ. ಸೊ ಅದರಲ್ಲಿ ಓಕೆ, ಹಾನೆಸ್ಟ್ ಅಂತ ಬಂದರೆ ಪರವಾಗಿಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಮನೆಯಲ್ಲಿ ಪ್ರಾಮುಖ್ಯತೆ ಅಥವಾ ಇನ್ವಾಲ್ವ್ಮೆಂಟ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಅವನಿಗೆ ಕೊಟ್ಟಿರುವಂಥ ಕೆಲಸಗಳೇ ಕರೆಕ್ಟಾಗಿ ಮಾಡಲ್ಲ ಅಂತ ಆಲ್ರೆಡಿ ಮನೆಯವರೇ ಹೇಳಿದ್ದಾರೆ. ಸೊ ಆ ರೀತಿ ಕೆಲಸ ಕಾರ್ಯಗಳು ಅಥವಾ ಮನೆಯಲ್ಲಿ ಏನಾದರೂ ಪ್ರಾಮುಖ್ಯತೆ ಅಂತ ಬಂದರೆ ಅವನಂಥ ಇನ್ವಾಲ್ವ್ಮೆಂಟ್ ಏನಿಲ್ಲ. ಅವನು ಆಟ ಅಂತ ಅನ್ಕೊಂಡಿರುವಂಥದ್ದು ಏನು ಅಂತಂದರೆ ಬಿಗ್ ಬಾಸ್ ಅಂದರೆ ಓನ್ಲಿ ಟಾಸ್ಕ್ ಅಂತ ಅನ್ಕೊಂಡಿದ್ದಾನೆ. ಬಟ್ ಇಡೀ ಒಂದು ಇನ್ವಾಲ್ವ್ಮೆಂಟು ಅಥವಾ ಮನೆಯವ್ರ ಜೊತೆ ಹೇಗಿದ್ದೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ, ವ್ಯಕ್ತಿತ್ವ ಕೂಡ ಮುಖ್ಯ ಆಗುತ್ತೆ ಅಂತ ಹೇಳ್ಬೋದು ನನಗೆ. ಸೊ ಇನ್ವಾಲ್ವ್ಮೆಂಟು ಅಂತ ಬಂದಾಗ ನನ್ನ ಪ್ರಕಾರ not okay ಅಂತ ನನಗನ್ಸುತ್ತೆ. ಓಕೆ, ಸೊ ಇನ್ನು ವ್ಯಕ್ತಿತ್ವದಲ್ಲಿ ಸ್ಥಿರತೆ, ವ್ಯಕ್ತಿತ್ವ ಅಥವಾ ವ್ಯಕ್ತಿತ್ವದಲ್ಲಿ ಸ್ಥಿರತೆ ಅಂತಂದಾಗ, ವ್ಯಕ್ತಿತ್ವ ಅಂತ ಬಂದರೆ ಓಕೆ, ವ್ಯಕ್ತಿತ್ವದಲ್ಲಿ ಪರವಾಗಿಲ್ಲ. ಬಟ್ ಆದರೆ ಕೆಲವು ದುರಹಂಕಾರದ ಮಾತುಗಳಿದೆ. ಓಕೆ, ಅಹಂಕಾರ ಇರಬೇಕು, ಬಟ್ ದುರಹಂಕಾರ ಇರಬಾರ್ದು. ಆಮೇಲೆ ಬಳಸುವಂಥ ಪದಗಳು ಅದು ಎಲ್ಲೋ ನನಗೆ ಸರಿ ಅಂತ ಅನಿಸಲ್ಲ. ಯಾಕಂತಂದರೆ ಅವನು ಸ್ಟಾರ್ಟಿಂಗಿಂದ ಬಂದಾಗ ಸೊ ಅವ್ನು ಸೌಂಡ್ ಮಾಡಿದ್ದಾನೆ ಆ ಒಂದು ಪದಗಳಿಂದನೇ ಹೊರತು, ಸೊ ಅವನು ಹಾನೆಸ್ಟಿ ಅಥವಾ ಒಂದು ವ್ಯಕ್ತಿತ್ವದಿಂದ ಅವ್ನು ಪರಿಚಯ ಆಗಲಿಲ್ಲ ನಮಗೆ. ಅವ್ನು ನೆಗೆಟಿವ್ ವ್ಯಕ್ತಿತ್ವದಿಂದನೇ ಪರಿಚಯ ಆದ ಹೊರತು ಸೊ ಪಾಸಿಟಿವ್ ಆಗಿರುವಂಥದ್ದು ಎಲ್ಲೂ ನಮ್ಗೆ ಕಾಣಿಸಿಲ್ಲ. ಬಟ್ ಪ್ರಾಮಾಣಿಕತೆ ಅಥವಾ ಇದು ಅಂತ ಬಂದಾಗ ಓಕೆ, ಬಟ್ ವ್ಯಕ್ತಿತ್ವ ಅಂತ ಬಂದಾಗ ವ್ಯಕ್ತಿತ್ವ ಸರಿ ಇದೆ, ಯಾರಿಗೇ ಆಗಲಿ ತುಳಿಯುವಂಥದ್ದು ಅಥವಾ ಆ ಥರದ್ದೇನಿಲ್ಲ. ಬಟ್ ಆದರೂ ಕೂಡ ಸೊ ಪದಗಳ ಬಳಕೆ ಎಲ್ಲೋ ಸರಿ ಇಲ್ಲ ಅಂತ ನನಗನ್ಸುತ್ತೆ. ಆಮೇಲೆ ದುರಹಂಕಾರ ಒಂದು, ಆಮೇಲೆ ಹೇಳೋದನ್ನು ಪಾಲಿಸಲ್ಲ. ಸೊ ಬೇರೆಯವ್ರಿಗೆ ಇಂಡಿವಿಜುವಲ್ ಗೇಮ್ ಆಡಿ ಅಂತ ಹೇಳ್ತಾರೆ, ಅಥವಾ ಸೊ ಅಂದರೆ ಫ್ರೆಂಡ್ಶಿಪ್ ತರಬಾರ್ದು ಆಟಕ್ಕೆ ಅಂತ ಹೇಳ್ತಾರೆ. ಬಟ್ ಇವರೇ ಹೇಳುವಂಥದ್ದು, ಸೊ ಇವಾಗ ಆಲ್ರೆಡಿ ಇವರೇ ಒಂದು ಗ್ರೂಪಲ್ಲಿ ಸೇರ್ಕೊಂಡಿದ್ದಾರೆ. ಸೊ ಅವ್ರ ಬಗ್ಗೆ ಅವ್ರ ವಿರುದ್ಧ ಎಲ್ಲೂ ಜಾಸ್ತಿ ಮಾತಾಡಲ್ಲ. ಭವ್ಯ ಆದರೂ ಆಗಿರ್ಬೋದು, ತ್ರಿವಿಕ್ರಮ್ ಆದರೂ ಆಗಿರ್ಬೋದು, ಅವ್ರ ವಿರುದ್ಧ ಜಾಸ್ತಿ ಮಾತಾಡೋದಿಲ್ಲ. ಒಂದು ವೇಳೆ ಆ ಒಂದು ಬಾಲ್ ಇಶ್ಯೂ ಏನು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಭವ್ಯ ಮಾಡಿದ್ರು, ಅದೇ ಜಾಗದಲ್ಲಿ ಬೇರೆಯವರು ಇದ್ದಿದ್ದರೆ ಅಲ್ಲೇ ದೊಡ್ಡ ರಂಪಾಟ ಆಗಿರುವಂಥದ್ದು. ಬಟ್ ಆ ರೀತಿಯಲ್ಲಿ ಅವರು ಮಾಡಲಿಲ್ಲ ಅಲ್ಲಿ, because of ಭವ್ಯ ಇರೋದಕ್ಕೋಸ್ಕರ. ಸೊ ಆ ರೀತಿಯಲ್ಲಿ ಒಂದು ಪಾರ್ಶಾಲಿಟಿ ಅನ್ನೋದು ಕಾಣಿಸುತ್ತೆ ಸೊ ಆ ಗೇಮಲ್ಲಿ ಅಂತ ಬಂದಾಗ. ಜೊತೆಗೆ ಸೊ ಇಂಡಿವಿಜುವಲ್ ಗೇಮ್ ಫ್ರೆಂಡ್ಶಿಪ್ಪಲ್ಲಿ ಹೆಸರು ತೊಗೊಬಾರ್ದು ಅಂತ ಹೇಳ್ತಾರೆ, ಬಟ್ ಇಂಡಿವಿಜುವಲ್ ಆಗಿ ಆಡಬೇಕು ಅಂತ ಹೇಳ್ತಾರೆ ಹನುಮಂತನಿಗೆ. ಸೊ ಅದೆಲ್ಲೋ ಅರ್ಥ ಆಗಲಿಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಈ ವ್ಯಕ್ತಿತ್ವ ಅಂತ ಬಂದಾಗ ಜಸ್ಟ್ ಓಕೆ, ಬಟ್ ಆ ಒಂದು ಸ್ಥಿರತೆ ಖಂಡಿತವಾಗ್ಲೂ ಚೇಂಜ್ ಆಗಿದೆ ಈ ಒಂದು ಲಾಸ್ಟ್ ವಾರದಲ್ಲಿ ತಗೊಂಡ್ರೆ. ಅವರೇ ಹೇಳ್ಕೊಂಡಿದ್ದಾರೆ, ಸೊ ನಾನು ಬಳಸುವಂಥ ಪದಗಳು ಅಥವಾ ಅದೇನಿದೆ ಸೊ ಅದನ್ನು ಎಲ್ಲೋ ಕಡಿಮೆ ಮಾಡ್ಕೊಬೇಕು ಅಂತ ಅವ್ರಿಗೆ ಅನಿಸಿದೆ ಅಂತೆ. ಸೊ ಬಟ್ ಸ್ಟಾರ್ಟಿಂಗ್ ಇದ್ದಂಥದ್ದು ಮತ್ತು ಇವಾಗ ನೋಡ್ತಾ ಇದ್ರೆ ಸ್ವಲ್ಪ ಎಲ್ಲೋ ಚೇಂಜ್ ಮಾಡ್ಕೊಬೇಕು ಅಂತ ಅವ್ರಿಗೇನೆ ಅನಿಸಿದೆ. ಓಕೆ, ಸೊ ಸ್ಥಿರತೆ ಎಲ್ಲೋ ಸ್ವಲ್ಪ ಎಲ್ಲೋ ಕಳೆದೋಗಿದೆ ಅಂತ ನನಗನ್ಸುತ್ತೆ. ಆ್ಯಂಡ್ ಇನ್ನು ಹೊರಗಡೆ ಬಂದಾಗ ಅವರ ಫ್ಯಾನ್ಸ್ಗಳಿಂದ ವೋಟಿಂಗ್ ಆದರೂ ಆಗಿರ್ಬೋದು, ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆ ಚರ್ಚೆ ಆದರೂ ಆಗಿರ್ಬೋದು, ಚರ್ಚೆ ನಡೀತಾ ಇದೆ. ಬಟ್ ಅದು ಚರ್ಚೆ ವೋಟಿಂಗ್ ಆಗಿ ಕನ್ವರ್ಟ್ ಆಗ್ತಿದೆಯಾ ಅನ್ನೋದು ನಂಗೆ ಡೌಟ್. ಯಾಕಂದರೆ ಚರ್ಚೆ ಆಗಿರುವಂಥದ್ದು ಮ್ಯಾಕ್ಸಿಮಮ್ ಅಂದರೆ ನೆಗೆಟಿವ್ ಆಗೇ ಚರ್ಚೆ ಆಗಿದೆ. ಅವರ ಒಂದು ಏನು ನೆಗೆಟಿವ್ ವಿಷಯಗಳಿದೆ ಸೊ ಅದ್ರ ಬಗ್ಗೆನೇ ಚರ್ಚೆ ಆಗಿದೆ ಹೊರತು ಸೊ ಪಾಸಿಟಿವ್ ಆಗಿ ಏನು ಚರ್ಚೆ ಆಗಿಲ್ಲ ಅಂತ ನನಗನ್ಸುತ್ತೆ. ಸೊ ಅದಕ್ಕೋಸ್ಕರನೇ ಇವರಿಗೆ ವೋಟ್ಸ್ ಪ್ರಕಾರ ಆದ್ರೂ ಆಗಿರ್ಬೋದು, ಮನೆಯ ಒಂದು ಆಟದ ಬಗ್ಗೆ ಆದರೂ ಕೂಡ ಸೊ ಎಲ್ಲೋ ಅದಕ್ಕೋಸ್ಕರ ಹಿಂದೆ ಬೀಳ್ಬೋದು, ಅದಕ್ಕೋಸ್ಕರ 6th ಪೊಸಿಷನಲ್ಲಿ ಇವರು ರಜತ್ ಅವರು ಇರ್ತಾರೆ ಅಂತ ನನಗನ್ಸುತ್ತೆ. ಇದಾದಮೇಲೆ ಭವ್ಯ ಅವರು ಸೊ 5ನೇ ಪ್ಲೇಸಲ್ಲಿ ಅವ್ರನ್ನ ಇಟ್ಟಿದ್ದೀನಿ. ಕಾರಣ ಏನು ಅಂತಂದರೆ ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಡ್ತಾರೆ, ಸಖತ್ತಾಗಿ ಆಡ್ತಾರೆ ಅವ್ರು ಕಂಪೇರ್ ಮಾಡಿದ್ರೆ ಹಂಗೆ ನೋಡೋಕೆ ಹೋದರೆ. ಬಟ್ ಆ ಒಂದು ಟಾಸ್ಕ್ಗಳಲ್ಲಿ ಗೆಲ್ಲೋದ್ರಲ್ಲಾಗಿರ್ಬೋದು, ಆಟದಲ್ಲಾಗಿರ್ಬೋದು, ಮೋಸದ ಆಟಗಳಂತೂ ಸುಮಾರಾಗಿದೆ. ಮೋಸದ ಆಟಗಳು ಹೆಂಗೋ ಅಂತಂದರೆ ಅದು ಗೊತ್ತಿದ್ದು ಕೂಡ ಕೆಲವೊಂದು ತಪ್ಪುಗಳನ್ನ ಮಾಡಿದ್ದಾರೆ. ಸೊ ಅದು ತಗೊಳ್ಳಿಕ್ಕೆ ಆಗೋದಿಲ್ಲ. ಆಮೇಲೆ ಇನ್ನು ಪ್ರಾಮಾಣಿಕತೆ ಆ್ಯಂಡ್ ಹಾನೆಸ್ಟಿ ಅಂತ ಬಂದಾಗ ಚಾನ್ಸೇ ಇಲ್ಲ. ಹಾನೆಸ್ಟಿ ಅಥವಾ ಪ್ರಾಮಾಣಿಕತೆ ಅಂತಂದಾಗ ಖಂಡಿತವಾಗ್ಲೂ ಅಷ್ಟೊಂದು ಇಲ್ಲ ನನ್ನ ಪ್ರಕಾರ. ಯಾಕಂತಂದರೆ ಆ ಗೇಮ್ಗಳು ಎಕ್ಸಾಂಪಲ್ ಅದೇ ಗೇಮ್ ಅಂತ ತೊಗೊಂಡ್ರೆ ಫಸ್ಟಲ್ಲಿ ಒಂದು ರಜತ್ ಕ್ಯಾಪ್ಟನ್ ಆಗಿರ್ತಾರೆ ಒಂದು ಟಾಸ್ಕಲ್ಲಿ, ಅಲ್ಲಿ ಮೋಕ್ಷಿತಾ ಆ್ಯಂಡ್ ಐಶ್ವರ್ಯ ಆಡ್ತಿರ್ತಾರೆ. ಸೊ ಆ ಒಂದು ಲೈನ್ ದಾಟಿ ಅದನ್ನು ನಾನು ಆ ದಿಂಬೇನಿದೆ ಅದನ್ನ ತೊಗೊಂಡೆ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಇವ್ರು ಕನ್ಫರ್ಮ್ ಆಗಿ ಹೇಳ್ತಾರೆ ಇಲ್ಲ ಅದು ಫೌಲು ಫೌಲು ಅನ್ನೋ ರೀತಿಯಲ್ಲಿ. ಸೊ ಅದನ್ನು ಕೇಳಿಸ್ಕೊಂಡು ಚೈತ್ರ ಅವರು ಕೂಡ ಫೌಲು ಫೌಲು ಅಂತ ಶುರು ಮಾಡಿದ್ರು. ಅಲ್ಲಿ ರಜತ್ ಕ್ಲಿಯರ್ ಕಟ್ಟಾಗಿ ಹೇಳ್ತಿದ್ದಾನೆ ಅದು ಕರೆಕ್ಟಾಗಿ ಫೌಲ್ ಇಲ್ಲ ಅಂತ ಹೇಳಿ. ಬಟ್ ಇವರು ಅದನ್ನು ವಾದ ಮಾಡಿ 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 ಏನಾಯಿತು, ಅದು ಟಾಸ್ಕೆ ರದ್ದಾಗೋಯ್ತು. ಓಕೆ, ಅದಾದಮೇಲೆ ಸೊ ಇವಾಗ ಮೊನ್ನೆ ನಡೆದಂಥ ಬಾಲ್ ಆದರೂ ಆಗಿರ್ಬೋದು ಅದ್ರ ಬಗ್ಗೆ, ಆಮೇಲೆ ಕ್ಯಾಪ್ಟನ್ಸಿ ಬಾಲ್ ಟಾಸ್ಕಲ್ಲಿ ಅಲ್ಲೂ ಕೂಡ ಒಪ್ಕೊಳ್ಳಿಲ್ಲ ನಾನು ತಪ್ಪಾಗಿದೆ ಅಂತ. ಸೊ ಆ ರೀತಿಯಲ್ಲಿ ಪ್ರಾಮಾಣಿಕತೆ ಎಲ್ಲೋ ಡೌಟ್ ಇಲ್ಲ ಅಂತ ನನಗನ್ಸುತ್ತೆ. ಜೊತೆಗೆ ಆ ಒಂದು ಇನ್ನೊಂದು ಟಾಸ್ಕಲ್ಲಿ ಆ ನೀರಿನ ಒಂದು ಅದೇನು ಬಕೆಟ ಅಥವಾ ಏನು ಕಂಟೈನರ್ ಇದೆ, ಸೊ ಅದನ್ನು ಕೈಯಿಂದ ಸರಿಸಿರುವಂಥದ್ದು. ಆ ರೀತಿಯಲ್ಲಿ ಟಾಸ್ಕ್ ಅಂತ ಬಂದಾಗ ಎಲ್ಲೋ ಈ ಪ್ರಾಮಾಣಿಕತೆ, ಹಾನೆಸ್ಟಿ ಅನ್ನೋದೆಲ್ಲೋ ಗಾಳಿಗೆ ತೂರ್ ಬಿಡ್ತಾರೆ. ಸೊ ಅವ್ರು ಒಟ್ಟಿನಲ್ಲಿ ಆಡಬೇಕು ಆಡಬೇಕು ಅಷ್ಟೇ. ಸೊ ಅದರಲ್ಲೆಲ್ಲೋ ಕೆಲವೊಂದು ಎಡವಟ್ಟು ಮಾಡ್ಕೊಂಡಿದ್ದಾರೆ. ಸೊ ಪ್ರಾಮಾಣಿಕತೆ ಅಂತ ಬಂದಾಗ ನನ್ನ ಪ್ರಕಾರ ಏನೋ ಪ್ರಾಮಾಣಿಕತೆ ಇಲ್ಲ ಅಂತ ನನಗನ್ಸುತ್ತೆ. ಆಮೇಲೆ ತಪ್ಪುಗಳನ್ನು ಒಪ್ಕೊಳ್ಳಲ್ಲ ಅವರು. ಸೊ ದುರಂಕಾರ ಅಂತೂ ಖಂಡಿತವಾಗ್ಲೂ ಇದೆ, ಇದ್ದೇ ಇದೆ. ಓಕೆ, ಸೊ ಮನೆಯಲ್ಲಿ ಪ್ರಾಮುಖ್ಯತೆ ಅಂತ ಬಂದಾಗ ಖಂಡಿತವಾಗ್ಲೂ ಮನೆಯಲ್ಲಿ ಪ್ರಾಮುಖ್ಯತೆ ಇದೆ. ಏನು ಕೆಲಸ ಕಾರ್ಯ ಇದ್ರು ಏನೇ ಇದ್ರು ಕೂಡ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದು ಓಕೆ, ಪ್ರಾಮಾಣಿಕತೆ ಓಕೆ, ಪ್ರಾಮುಖ್ಯತೆ ಸಾರಿ. ಇನ್ನು ವ್ಯಕ್ತಿತ್ವದಲ್ಲಿ ಸ್ಥಿರತೆ. ವ್ಯಕ್ತಿತ್ವ ಅಂತ ಬಂದಾಗ ವ್ಯಕ್ತಿತ್ವ ಓಕೆ, ಅಂದರೆ ಯಾರಿಗೆ ಕೆಟ್ಟದ್ದು ಬಯಸಬೇಕು ಅಂತೇನಿಲ್ಲ, ಬಟ್ ದುರಹಂಕಾರ ಅನ್ನೋದಿದೆ. ಆಮೇಲೆ ಬೇರೆಯವರಿಗೆ ವ್ಯಂಗ್ಯ ಮಾಡುವಂಥದ್ದಿದೆ. ಸೊ ಎಕ್ಸಾಂಪಲ್ ಇವಾಗ ದುರಹಂಕಾರ ಅಂತಂದರೆ ತ್ರಿವಿಕ್ರಮು ಮತ್ತು ರಜತ್ ಅವ್ರ ಜೊತೆ ಕರೆಕ್ಟಾಗಿರ್ತಾರೆ, ಬಟ್ ಅವ್ರನ್ನ ಬಿಟ್ಟು ಮಿಕ್ಕಿರುವಂಥ ಎಲ್ಲ ಕಂಟೆಸ್ಟೆಂಟ್ಗಳ ಜೊತೆಗೂ ಕೂಡ ಒಂದು ದುರಹಂಕಾರ ಅನ್ನೋದು ಎದ್ದು ಕಾಣಿಸುತ್ತೆ. ಅದರಲ್ಲೂ ಮುಖ್ಯವಾಗಿ ಮಂಜು ಆದರೂ ಆಗಿರ್ಬೋದು, ಗೌತಮಿ ಆದರೂ ಆಗಿರ್ಬೋದು, ಇನ್ನು ಕೆಲವು ಅವ್ರ ವಿರುದ್ಧ ಯಾರು ಏನಾದರೂ ರೀಸನ್ಗಳು ಕೊಟ್ಟರೆ ಸೊ ಅವ್ರ ವಿರುದ್ಧ ಒಂದು ರೀತಿಯ ದುರಹಂಕಾರದ ಮಾತುಗಳನ್ನು ಅವರು ಆಡೇ ಆಡ್ತಾರೆ. ಆಮೇಲೆ ಹನುಮಂತನ ಹೊಡೆದಿರೋದ್ರಾಗಿರ್ಬೋದು, ಅದೊಂದು ರೀತಿಯ ದುರಹಂಕಾರ ಅಂತ ಅನ್ಸುತ್ತೆ ನನಗೆ. ಅಂದರೆ ನನಗೆ ಯಾರು ಕೇಳ್ತಾರೆ ನಾನು ಮಾಡಿದ್ದೆ ಸರಿ ಅನ್ನೋ ಒಂದು ಇದರಲ್ಲಿ ಸೊ ಧಿಮಾಕು ಅಂತ ಹೇಳ್ಬೋದಲ್ಲ, ಸೊ ಅದರಲ್ಲಿ ಹೊಡೆದಿರೋವಂಥದ್ದು ಅದೆಲ್ಲ ತೊಗೊಳ್ಳಿಕ್ಕಾಗಲ್ಲ. ಜೊತೆಗೆ ಅದನ್ನು ಪ್ರಶ್ನೆ ಮಾಡಿದಾಗ, ಹನುಮಂತನಿಗೆ ಹೊಡೆದಿರೋದಂಥ ಪ್ರಶ್ನೆ ಮಾಡಿದಾಗ ಅದು ನನ್ನ ಪರ್ಸ್ನಲ್ಲು, ಸೊ ಅದನ್ನು ಕೇಳೋಕ್ಕೆ ನೀವ್ಯಾರು, ಈ ಥರದ ಮಾತುಗಳು ಎಲ್ಲೋ ದುರಹಂಕಾರದ ಒಂದು ಪರಮಾವಧಿ ಅಂತಲೇ ಹೇಳ್ಬೋದು. ಓಕೆ, ಸೊ ಇದಾದಮೇಲೆ ಬೇರೆಯವರಿಗೆ ವ್ಯಂಗ್ಯ ಮಾಡುವಂಥದ್ದು. ಇವಾಗ ಏನೋ ಡಿಸ್ಕಷನ್ ನಡೀತಾ ಇರುತ್ತೆ, ಯಾರೋ ಇಬ್ಬರು ಮಾತಾಡ್ತಿರ್ತಾರೆ, ಸೊ ಅವ್ರಿಗೆ ಆಗಲ್ಲ ಅಂತಂದಮೇಲೆ ಸೊ ಅದ್ರ ಬಗ್ಗೆ ಸುಮ್ಮನೆ ಕೋಳಿ ಥರ ಕೂಗುವಂಥದ್ದು, ಸುಮ್ಮನೆ ಏನೋ ಒಂದು ವಿಸಿಲ್ ಹೊಡೆಯುವಂಥದ್ದು, ಈ ರೀತಿಯ ಒಂದು ವ್ಯಂಗ್ಯ ಮಾಡುವಂಥದ್ದು, ಸೊ ಅದು ಎಲ್ಲೋ ಓವರ್ ಅಂತ ನನಗನ್ಸುತ್ತೆ. ಎಕ್ಸಾಂಪಲ್ ಒಂದು ಸಾರಿ ಐಶ್ವರ್ಯ ಅವ್ರದ್ದೇನೋ ಆ ಒಂದು VT play ಮಾಡಿದ್ದಾದಮೇಲೆ ಸೊ ಅದಾದಮೇಲೆ ಅದ್ರ ಬಗ್ಗೆ ಆಡ್ಕೊಳ್ಳುವಂಥದ್ದು. ಆಮೇಲೆ ಗೌತಮಿ ಆ್ಯಂಡ್ ರಜತ್ ಒಂದು ಟಾಸ್ಕಲ್ಲಿ ಸೊ ಡಿಸ್ಕಷನ್ ಮಾಡ್ತಿರ್ಬೇಕಾದ್ರೆ ಸೊ ಅಲ್ಲಿ ಟೀಸ್ ಮಾಡೋ ರೀತಿಯಲ್ಲಿ ಮಾಡುವಂಥದ್ದು, ಇದೆಲ್ಲ ಒಂದು ರೀತಿಯಲ್ಲಿ ವ್ಯಕ್ತಿತ್ವದಲ್ಲಿ ಪ್ರಾಬ್ಲಮ್ ಇದೆ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದಮೇಲೆ ಸೌಂಡು ಅಥವಾ ಹೊರಗಡೆ ವೋಟಿಂಗ್ ಅಂತ ಬಂದಾಗ, ಸೊ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡಿಂಗ್ ಅಂತೂ ಇದೆ, ಅವ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಬಟ್ ಅದು ರಿಯಲ್ ಅಥವಾ PR ಅಂತ ಅದನ್ನು ಇದು ನೋಡಬೇಕು. ಓಕೆ, ಒಟ್ಟಿನಲ್ಲಿ ವೋಟಿಂಗ್ ಲೆಕ್ಕ ತೊಗೊಂಡ್ರೆ ಓಕೆ, ಪರವಾಗಿಲ್ಲ, ವೋಟಿಂಗ್ ನಡೀತಾ ಇದೆ ಅಂತಲೇ ಹೇಳೋದು. ಸೊ ಇದಾದಮೇಲೆ ನಾಲ್ಕನೇ ಪ್ಲೇಸಲ್ಲಿ ನನಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ ಮಂಜಾಣ ಆ್ಯಂಡ್ ಮೋಕ್ಷಿತ ಬಗ್ಗೆ. ಯಾಕಂತಂದರೆ ಇವಾಗ ಲಾಸ್ಟ್ ಒಂದು ವಾರದ ಹಿಂದೆ ನೋಡ್ತಾ ಇದ್ರೆ ನಾನು ಮೋಕ್ಷಿತ ಅವರು ಸೊ ಮೂರನೇ ಪ್ಲೇಸಲ್ಲಿ ಇರ್ತಾರೆ ಆ್ಯಂಡ್ ಮಂಜು ಅವರು ನಾಲ್ಕನೇ ಪ್ಲೇಸಲ್ಲಿ ಇರ್ತಾರೆ ಅಂತ ಅನ್ಕೊಂಡಿದ್ದೆ. ಹಂಗೆ ನೋಡ್ಕೊಂಡ್ರೆ ನನಗೆ ಮಂಜು ಅವರು ಸೊ ಟಾಪ್ 6ಗೆ ಬರ್ತಾರಲ್ಲ ಅನ್ಕೊಂಡಿದ್ದೆ. ಬಟ್ ರೀಸೆಂಟಾಗಿರೋ ಕೆಲವೊಂದು ಡೆವಲಪ್ಮೆಂಟ್ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಅವರು ಫೋರ್ತ್ ಪ್ಲೇಸ್ಗೆ ಡಿಸರ್ವ್ ಮಾಡ್ಬೋದಿತ್ತು ಅಂತ ಅನ್ಕೊಂಡಿದ್ದೆ. ಬಟ್ ಇವಾಗ ಒಂದು ವೀಕಿಂದ ನೋಡ್ತಾ ಇದ್ದೀನಿ, ಹೊರಗಡೆಗೆ ಅವ್ರ ಬಗ್ಗೆ ಸೌಂಡ್ ಆದರೂ ಆಗಿರ್ಬೋದು ಅಥವಾ ಅವನು ಯಾವ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡ್ಕೊತಿದ್ದಾನೆ ಗೌತಮಿ ಹೋಗಿದ್ದಾದಮೇಲೆ, ಸೊ ಅದೆಲ್ಲೋ ಒಂದು ರೀತಿಯಲ್ಲಿ ಅವರಿಗೆ ಮೂರನೇ ಸ್ಥಾನಕ್ಕೆ ತಂದಿದೆ. ಬಟ್ ನಾಲ್ಕನೇ ಸ್ಥಾನದಲ್ಲಿ ನಾನು ಇಟ್ಟಿರುವಂಥದ್ದು ಇವಾಗ ಮೋಕ್ಷಿತ ಅವ್ರಿಗೆ. ಸೊ ಮೋಕ್ಷಿತ ಏನಕ್ಕೆ ನಾಲ್ಕನೇ ಸ್ಥಾನ ಅಂತಂದರೆ, ಸೊ ಮೋಕ್ಷಿತ ಅಂತ ಬಂದಾಗ ಟಾಸ್ಕ್ ಅಂತ ಬಂದಾಗ ಮನೆಯಲ್ಲಿ ಇಲ್ಲ, ಜಸ್ಟ್ ಓಕೆ ಅಂತ ಹೇಳ್ಬೋದು. ಅದರಲ್ಲಿ ಮುಖ್ಯವಾಗಿ ಈ ಒಂದು TTF finale ವಾರ ಏನಿದೆ, ಸೊ ಅದರಲ್ಲಿ ಮಾತ್ರ ಅವರು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಬಿಟ್ಟರೆ ಸೊ ಇನ್ಯಾವ ಒಂದು ಟಾಸ್ಕಲ್ಲೂ ಕೂಡ ಅಂಥ ಒಂದು ಒಳ್ಳೆಯ ರೀತಿಯಲ್ಲಿ ಪರ್ಫಾರ್ಮ್ ಮಾಡಿರೋದು ನಾನಂತೂ ನೋಡಿಲ್ಲ. ಓಕೆ, ಸೊ ಅದರಲ್ಲಿ ಟಾಸ್ಕ್ ಅಂತ ಬಂದಾಗ ಜಸ್ಟ್ ಓಕೆ ಅಂತ ಹೇಳ್ಬೋದು. ಆ್ಯಂಡ್ ಪ್ರಾಮಾಣಿಕತೆ ಅಂತ ಬಂದಾಗ ಓಕೆ, ಪ್ರಾಮಾಣಿಕವಾಗಿದ್ದಾರೆ, ಸೊ ಹಾನೆಸ್ಟಿ ಇದೆ ಅಂತ ಹೇಳ್ಬೋದು. ಬಟ್ ಕೆಲವು ಬಾರಿ ತಮ್ಮನ್ನ ತಪ್ಪುಗಳನ್ನು ಒಪ್ಕೊಳ್ಳೋದಿಲ್ಲ ಅವರು. ಎಕ್ಸಾಂಪಲ್ ಏನು ಅಂತಂದರೆ ಇವಾಗ ಗೌತಮಿ ಅಥವಾ ಇವಾಗ ಮಂಜು ಅವ್ರ ಬಗ್ಗೆ ಏನಂತ ಅಂದಾಗ ಸೊ ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಒಪ್ಕೊಳ್ಳೋದಿಲ್ಲ. ಆಮೇಲೆ ಸೊ ಇವಾಗ ಧನರಾಜ್ ಒಂದು ಅವ್ರ ಮಧ್ಯೆ ಒಂದು ಕೆಲವೊಂದು ಕಿತ್ತಾಟಗಳು ನಡೀತು. ಬಟ್ ಆ ಟೈಮಲ್ಲಿ ಎಲ್ಲನೂ ಕೂಡ ಧನರಾಜ್ ಮೇಲೆ ಹಾಕಿದ್ರೆ ಹೊರತು ಸೊ ಅವ್ರದ್ದು ತಪ್ಪಿದೆ ಅಂತ ಎಲ್ಲೂ ಕೂಡ ಒಪ್ಕೊಳ್ಳಿಲ್ಲ. ಆಟದಲ್ಲಿ ನಂದು ಕೂಡ ಪ್ರಾಬ್ಲಮ್ ಇದೆ ಅಂತ ಎಲ್ಲೂ ಒಪ್ಕೊಳ್ಳಿಲ್ಲ ಅವರು. ಬಟ್ ಎಲ್ಲ ಧನರಾಜ್ ಮೇಲೆ ಹಾಕಿರುವಂಥದ್ದು. ಸೊ ಈ ರೀತಿಯಲ್ಲಿ ಕೆಲವೊಂದು ಒಪ್ಕೊಂತಾರೆ, ಕೆಲವೊಂದು ಒಪ್ಕೊಳ್ಳಲ್ಲ ಅಂತಲೇ ಹೇಳ್ಬೋದು. ಓಕೆ, ಇನ್ನು ಮನೆಯಲ್ಲಿ ಪ್ರಾಮುಖ್ಯತೆ ಅಂತ ಬಂದರೆ ಓಕೆ, ಪ್ರಾಮುಖ್ಯತೆ ಇದೆ, ಇನ್ವಾಲ್ವ್ಮೆಂಟ್ ಅಂತೂ ಖಂಡಿತವಾಗ್ಲೂ ಇದೆ. ಸೊ ಅದ್ರ ಬಗ್ಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ವ್ಯಕ್ತಿತ್ವದಲ್ಲಿ ಸ್ಥಿರತೆ ಅಂತ ಬಂದಾಗ ವ್ಯಕ್ತಿತ್ವ ಒಳ್ಳೇದಿದೆ. ಸೊ ಕೆಲವು ತಪ್ಪುಗಳನ್ನು ಒಪ್ಕೊಂತಾರೆ ಆ್ಯಂಡ್ ಕೆಲವೊಂದು ತಪ್ಪುಗಳನ್ನು ಒಪ್ಕೊಳ್ಳಲ್ಲ. ಆಮೇಲೆ ಕೆಲವ್ರ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಮಂಜು ಆ್ಯಂಡ್ ಗೌತಮಿ ಬಗ್ಗೆ ಇಲ್ಲೇ ಇರುವಂಥ ವಿಷಯಗಳನ್ನು ಅವರೇ ಒಂದು ರೀತಿ ಕ್ರಿಯೇಟ್ ಮಾಡ್ಕೊತಾರೆ. ಸೊ ಅವ್ರು ಹಿಂಗೆ ಮಾಡ್ತಾರೆ, ಹಿಂಗೆ ಮಾಡಲ್ಲ. ಸೊ ಈ ರೀತಿಯ ಒಂದು ವಿಷಯಗಳು ಅಥವಾ ಒಂದು ಅವರವರೇ ಅನಿಸಿಕೆಗಳನ್ನು ಅವರೇ ಹುಟ್ಟಾಕೊಂತಾರೆ. ಸೊ ಈ ಒಂದು ವಿಚಾರದಲ್ಲಿ ಸ್ವಲ್ಪ ಎಲ್ಲೋ ಅವ್ರ ವ್ಯಕ್ತಿತ್ವ ಸ್ವಲ್ಪ ಕೆಳಗಡೆಗೆ ಬೀಳುತ್ತೆ ಅಂತ ನನಗನ್ಸುತ್ತೆ. ಜೊತೆಗೆ ಸೆಲೆಕ್ಟಿವ್ ಕ್ವಶನಿಂಗ್ ಇದೆ. ಇವಾಗ ಅವ್ರ ಜೊತೆ ಯಾರು ಚೆನ್ನಾಗಿರ್ತಾರೆ, ಸೊ ಅವ್ರು ಏನೇ ತಪ್ಪು ಮಾಡಿದ್ರು ಕೂಡ, ಅವ್ರು ಏನೇ ಹೇಳಿದ್ರು ಕೂಡ ಸೊ ಅದಕ್ಕೆ ಕ್ವಶನ್ ಮಾಡೋದಿಲ್ಲ. ಬಟ್ ಅವ್ರಿಗೆ ಅವ್ರ ಕಂಡ್ರೆ ಯಾರಿಗೆ ಆಗೋದಿಲ್ಲ. ಸೊ ಅವ್ರಿಗೆ ಅವ್ರು ಏನೇ ಚಿಕ್ಕದೊಂದು ಮಾತಾಡಿದ್ರು ಕೂಡ ಸೊ ಅವ್ರ ಬಗ್ಗೆ ಪ್ರಶ್ನೆ ಮಾಡುವಂಥದ್ದು ಅಥವಾ ಅವರಿಗೆ ತುಂಬ ಒಂದು ಜೋರು ಮಾಡುವಂಥದ್ದು, ಅವ್ರ ಬಗ್ಗೆ ಕಿತ್ತಾಟ ಮಾಡುವಂಥದ್ದು, ಅವ್ರ ಬಗ್ಗೆ ರೀಸನ್ಗಳನ್ನ ತಗೊಳ್ಳುವಂಥದ್ದು, ಸೊ ಈ ರೀತಿಯಲ್ಲಿ ಮಾಡ್ತಾರೆ. ಸೊ ಅದೆಲ್ಲೋ ಸ್ವಲ್ಪ ಸ್ಥಿರತೆ ಕಡಿಮೆ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದಮೇಲೆ ಹೊರಗಡೆಗೆ ಅವ್ರ ಬಗ್ಗೆ ಚರ್ಚೆ ಅಥವಾ ಸೌಂಡು ಅಂತಂದಾಗ ಚರ್ಚೆ ತುಂಬ ಜೋರಾಗೇ ಇದೆ. ಯಾಕಂತಂದರೆ ಇನ್ಸ್ಟಾಗ್ರಾಮಲ್ಲಿ ಅವ್ರದ್ದು ಕಲರ್ಸ್ ಕನ್ನಡ ಚಾನಲಲ್ಲಿ ಸೊ ಒಂದು ಪ್ರೋಮೋ ಬಂದರೆ ಸಾಕು, ಅಲ್ಲಿ ಕೆಳಗಡೆ ಇರುವಂಥದ್ದು ಮ್ಯಾಕ್ಸಿಮಮ್ ಮೋಕ್ಷಿತ ಅವ್ರ ಕಮೆಂಟ್ಗಳೇ ಇರ್ತವೆ. ಮೋಕ್ಷಿತನೇ ಗೆಲ್ಲಬೇಕು, ಮೋಕ್ಷಿತ ಅವರೇ ಗೆಲ್ತಾರೆ, ಮೋಕ್ಷಿತ ಹಾಗೆ ಹೀಗೆ ಅನ್ನೋದು ಬಂದೇ ಬರುತ್ತೆ ಅಲ್ಲಿ. ಸೊ ಅದು ಏನು ರಿಯಲ ಅಥವಾ PR ಅಂತ ನೋಡಬೇಕು. ಓಕೆ, ಸೊ ಆ್ಯಂಡ್ ವೋಟಿಂಗ್ ಅಂತ ಬಂದಾಗ ವೋಟಿಂಗು ಕೂಡ ಮೇ ಬಿ ಚೆನ್ನಾಗಿರ್ಬೋದು ಅಂತ ಅನ್ಕೊತೀನಿ. ಇಲ್ಲ ಅಂತಂದರೆ ವೋಟಿಂಗ್ ಇಲ್ಲ ಅಂತಂದರೆ ಇಲ್ಲಿವರೆಗೂ ಬರೋಕ್ಕೆ ಚಾನ್ಸೇ ಇಲ್ಲ ಅವರು. Because of ಅವ್ರ ಮನೆಯಲ್ಲಿ ಅವರ ಒಂದು ಈ ಆಟ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ, ಅಥವಾ ಇಡೀ ಒಂದು ಬಿಗ್ ಬಾಸ್ ಆಟ ಅಂತ ಬಂದಾಗ ಎಲ್ಲೋ ಒಂದು ಸ್ವಲ್ಪ ಕಡಿಮೆ, ಕಂಪ್ಯಾರಿಟಿವ್ಲಿ ಕಮ್ಮಿ ಅಂತ ನನಗನ್ಸುತ್ತೆ. ಬಟ್ ಮೇ ಬಿ ವೋಟಿಂಗಿಂದನೇ ಅವರು ಇಲ್ಲಿವರೆಗೂ ಬಂದಿದ್ದಾರೆ ಅಂತ ನನಗನ್ಸುತ್ತೆ. ಓಕೆ, ಸೊ ಇನ್ನು ಪ್ಲೇಸಲ್ಲಿ ನಾನು ಇಟ್ಟಿರುವಂಥದ್ದು ಮಂಜು ಅವರನ್ನ. ಸೊ ಮಂಜು ಅವ್ರನ್ನ ಮೂರನೇ ಪ್ಲೇಸಿಗೆ ಏನಕ್ಕೆ ಇಟ್ಟಿದ್ದೀನಿ ಅಂತಂದರೆ, ಟಾಸ್ಕು ಅಂತ ಬಂದಾಗ ಟಾಸ್ಕು ಸ್ಟಾರ್ಟಿಂಗಲ್ಲಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಂಪ್ಯಾರಿಟಿವ್ಲಿ ಎಲ್ರಿಗೂ ಕಂಪೇರ್ ಮಾಡ್ತಾರೆ, ಸ್ಟ್ರಾಟಜಿ ಆದರೂ ಆಗಿರ್ಬೋದು, ಪ್ಲಾನಿಂಗ್ ಆದರೂ ಆಗಿರ್ಬೋದು, ಆ ಒಂದು ಟಾಸ್ಕ್ ಏನು ಡಿಸೈನ್ ಮಾಡಿರ್ತಾರೆ ಅದರಲ್ಲಿ ಏನೋ ಒಂದು ಹೊಸದನ್ನ ತೊಗೊಂಡು ಬರ್ತಾರೆ. ಆಮೇಲೆ ಸೊ ಅದು ಬರ್ತಾ ಬರ್ತಾ ಏನಾಯಿತು ಅಂತಂದರೆ ಎಲ್ಲೋ ಕಡಿಮೆ ಆಗ್ತಾ ಬಂತು. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಅದ್ರ ಬಗ್ಗೆ ನಾನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಸೊ ಯಾವಾಗ ಯಾವಾಗ ಒಂದು ಗೌತಮಿ ಜೊತೆಗೆ ಮೋಕ್ಷದ ಜೊತೆಗೆ ಸೇರಿಕೊಂಡು ಒಂದು ಆಟ ಆಡೋಕ್ಕೆ ಶುರು ಮಾಡಿದ್ರು ಬಿಗ್ ಬಾಸ್ದು. ಸೊ ಅಲ್ಲೆಲ್ಲೋ ಅವರು ಒರಿಜಿನಲ್ ಮಂಜು ಏನು ಟಾಸ್ಕ್ ಚೆನ್ನಾಗಿ ಆಡ್ತಾಯಿದ್ರು, ಗ್ರೇ ಏರಿಯಾ ಅದು ಇದು ಅಂತ ಏನು ಅಂತ ಅನ್ಸ್ಕೊಂಡಿದ್ರು, ಗ್ರೇ ಏರಿಯಾ ಕಿಂಗು ಅಂತೆಲ್ಲನೂ ಅದೆಲ್ಲೋ ಸ್ವಲ್ಪ ಕಡಿಮೆ ಆಗ್ತಾ ಬರ್ತಾ ಇತ್ತು. ಈ ಕಡೆಗೆ ಗೌತಮಿ ಜೊತೆಗೆ ಮೋಕ್ಷದ ಜೊತೆಗೆ ಜಾಸ್ತಿ ಈ ಕಡೆಗೆ ಒಲವು ಜಾಸ್ತಿ ಆಯಿತು ಅಂತ ಹೇಳಿ ಟಾಸ್ಕ್ ಆಡಿದ್ದಾರೆ. ಓನ್ಲಿ ಗೌತಮಿ ಜೊತೆಗೆ ಇದ್ಕೊಂಡು ಏನು ಟೈಮ್ ಪಾಸ್ ಏನು ಮಾಡಿದಾರೆ ನಾನು ಹೇಳ್ತಾ ಇಲ್ಲ. ಬಟ್ ಆ ಟಾಸ್ಕ್ ಅಂತ ಬಂದಾಗ ಅವ್ರು 100% ಕೊಡ್ಲಿಕ್ಕೆ ಆಗಲಿಲ್ಲ ಅಂತ ನನಗನ್ಸುತ್ತೆ. ಮುಂಚೆ ಮಾಡ್ತಿದ್ದಂಥ ಒಂದು ಸ್ಟ್ರಾಟಜಿಗಳು ಎಲ್ಲೋ ಆಮೇಲೆ ವರ್ಕ್ ಆಗಲಿಕ್ಕೆ ಅವು ಆಗಲಿಲ್ಲ, ವರ್ಕ್ ಆಗಲಿಕ್ಕೆ ಅಥವಾ ವರ್ಕ್ ಆಗೋದನ್ನು ಸ್ಟಾಪ್ ಮಾಡಿದ್ವು ಅಂತ ಹೇಳ್ಬೋದು. ಎಲ್ಲೋ ಎಲ್ಲ ಕಡೆ ಉಲ್ಟಾ ಹೊಡೆಯೋ ರೇಂಜಿಗೆ ಆಗ್ತಾ ಬಂತು. ಸೊ ಆ ಒಂದು ಟೈಮ್ನ ಎಲ್ಲೋ ಸ್ವಲ್ಪ ಟಾಸ್ಕ್ ಸ್ಟ್ರಾಟಜಿ ಮಾಡೋದ್ರಲ್ಲಿ ಅಥವಾ ಇನ್ನೂ ಒಂದು ಗೇಮ್ಗಳಲ್ಲಿ ಇನ್ವಾಲ್ವ್ಮೆಂಟ್ ಮಾಡಬೇಕಿತ್ತು ಅಂತ ನನಗನ್ಸುತ್ತೆ. ಸೊ ಅದೆಲ್ಲೋ ಅವ್ರ ಕಡೆಯಿಂದ ಮಿಸ್ ಆಯಿತು ಅಂತ ಹೇಳ್ಬೋದು. ಓಕೆ, ಇನ್ನು ಪ್ರಾಮಾಣಿಕತೆ, ಹಾನೆಸ್ಟಿ ಅಂತ ಬಂದಾಗ ಸೊ ಪ್ರಾಮಾಣಿಕವಾಗಿ ಕೆಲವು ಟೈಮಲ್ಲಿ ಇದ್ದಾರೆ, ಒಪ್ಕೊಂತಾರೆ ಟಾಸ್ಕಲ್ಲಿ ಅಥವಾ ಹೊರಗಡೆ ಅಂತ ಏನಾದರೂ ಕೆಲವೊಂದಾದರೂ ಒಪ್ಕೊಂತಾರೆ. ಬಟ್ ಕೆಲವೊಂದನ್ನು ಬೇರೆಯವ್ರು ಏನಾದರೂ ಹೇಳಿದರೆ ಇನ್ನೊಬ್ಬರ ಹತ್ರ ಹೇಳೋ ಟೈಮಲ್ಲಿ ಅದನ್ನು ತುಂಬ ಸ್ವಲ್ಪ ಮಸಾಲೆ ಗಿಸಾಲೆ ಹಾಕಿ ಹೇಳ್ತಾರೆ, ಅದೆಲ್ಲೋ ಸ್ವಲ್ಪ ಪ್ರಾಬ್ಲಮ್ ಅಂತ ನನಗನ್ಸುತ್ತೆ. ಸೊ ಅದು ಇಲ್ಲ. ಜೊತೆಗೆ ಟಾಸ್ಕಲ್ಲಾದಂಥ ಕೆಲವು ಘಟನೆಗಳು, ಫಿಸಿಕಲ್ ಅಟ್ಯಾಕ್ ಆದರೂ ಆಗಿರ್ಬೋದು, ಇದನ್ನು ಮಾಡಿರ್ತಾರೆ, ಬಟ್ ಅದಾದಮೇಲೆ ಒಪ್ಕೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರ ಪ್ರಾಮಾಣಿಕತೆ ಅಥವಾ ಹಾನೆಸ್ಟಿ ಅಂತ ಬಂದಾಗ ಜಸ್ಟ್ ಓಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಅದ್ಭುತ ಏನಿಲ್ಲ. ಸೊ ಕೆಲವೊಂದನ್ನು ಒಪ್ಕೊಬೇಕು, ಇನ್ನು ಕೆಲವೊಂದನ್ನು ಅವರು ಒಪ್ಕೊಳ್ಳಲ್ಲ. ಈ ಫಿಸಿಕಲ್ ಅಟ್ಯಾಕ್ ಮಾಡಿರುವಂಥದ್ದು ಈ ಥರದ್ದೆಲ್ಲ ಕೆಲವೊಂದು ಒಪ್ಕೊಳ್ಳಲ್ಲ. ಓಕೆ, ಇನ್ನು ಮನೆಯಲ್ಲಿ ಇನ್ವಾಲ್ವ್ಮೆಂಟ್ ಅಂತ ಬಂದಾಗ ಖಂಡಿತವಾಗ್ಲೂ ಇನ್ವಾಲ್ವ್ಮೆಂಟ್ ಇದೆ. ಕೆಲವು ಕಡೆಗೆ ಸುಮಾರು ಚೆನ್ನಾಗಿದೆ ಇನಿಷಿಯೇಟಿವ್ ತೊಗೊಂಡು ಮಾಡಿದ್ದಾರೆ ಕೆಲವೊಂದು ವಿಚಾರಗಳು. ಸೊ ಅದ್ರ ಬಗ್ಗೆ ಗುಡ್ ಅಂತ ಹೇಳ್ಬೋದು. ಓಕೆ, ಇದಾದಮೇಲೆ ವ್ಯಕ್ತಿತ್ವದಲ್ಲಿ ಸ್ಥಿರತೆ. ವ್ಯಕ್ತಿತ್ವ ಅಂತ ಬಂದಾಗ ಸ್ಟಾರ್ಟಿಂಗಲ್ಲಿ ಅಂದರೆ ಯಾರಿಗೂ ಕೆಟ್ಟದ್ದು ಬಯಸಬೇಕು ಅಂತ ಅವ್ರು ಮಾಡಿಲ್ಲ, ಎಲ್ರಿಗೂ ಕೂಡ ಒಂದು ಟೀಮ್ ಅಪ್ ಮಾಡ್ಕೊಂಡೆ ತುಂಬ ಚೆನ್ನಾಗಿದ್ರು. ಅವಾಗ ಜಗದೀಶ್ ಇದ್ದಾಗ ಕೂಡ ಅಷ್ಟೇ. ಸೊ ಎಲ್ಲ ಒಂದು ಇವ್ರ ಜೊತೆಗೆ ಇದ್ದಂಥದ್ದು. ಸೊ ಮಂಜಾಣ ಮಂಜಾಣ ಅಂತ ಇದು ಮಾಡ್ತಾಯಿದ್ರು, ಬಟ್ ಏನೇ ಒಂದು ಡಿಸಿಷನ್ ಇದ್ರು ಕೂಡ ಇವರೇ ತಗೊತಾ ಇದ್ರು. ಸೊ ಆ ಒಂದು ಮಟ್ಟಿಗೆ ಇದ್ದಂಥ ವ್ಯಕ್ತಿತ್ವ. ಸೊ ಬರ್ತಾ ಬರ್ತಾ ಟಾಸ್ಕಲ್ಲಿ ಅಂತ ಬಂದಾಗ ಸ್ವಲ್ಪ ಅವನು ಸ್ವಲ್ಪ ಓವರ್ ಜಾಸ್ತಿನೇ ಆಡುವಂಥದ್ದು. ಅದಾದಮೇಲೆ ಏನು ಗೌತಮಿ ಜೊತೆಗೆ ಏನು ಸೇರಿಕೊಂಡ್ರು, ವ್ಯಕ್ತಿತ್ವದಲ್ಲಿ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ ಅಲ್ಲಿ. ಸೊ ಚೆನ್ನಾಗಿ ಆಡಿದ್ದಾರೆ. ಓಕೆ, ಬಟ್ ಆಟ ಎಲ್ಲೋ ಮಿಸ್ ಆಯಿತು ಅಂತ ಹೇಳ್ಬೋದು. ಬಟ್ ವ್ಯಕ್ತಿತ್ವ ಬಂದಾಗ ಓಕೆ, ಸ್ಟಾರ್ಟಿಂಗ್ ಇದ್ದವರು ಸ್ವಲ್ಪ ಆಮೇಲೆ ಚೇಂಜ್ ಆಗ್ತಾ ಬಂದರು. ಆ ವ್ಯಕ್ತಿತ್ವ ಚೆನ್ನಾಗೇ ಆಗೇ ಬಂದಿದೆ, ಕೆಟ್ಟದ ನೆಗೆಟಿವ್ ಅಂತೂ ಆಗಿಲ್ಲ, ಬಟ್ ಚೇಂಜ್ ಅಂತೂ ಆಗಿದೆ. ಸ್ಥಿರತೆ ಅಂತ ಬಂದಾಗ ಎಲ್ಲೋ ಸ್ವಲ್ಪ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಬಟ್ ಅದೇ ಟಾಸ್ಕಲ್ಲಿ ಅಂತ ಅಂದಾಗ ಸ್ವಲ್ಪ ಫಿಸಿಕಲ್ ಅಟ್ಯಾಕ್ಗಳು ಸ್ವಲ್ಪ ನೋಡ್ಕೊಬೇಕಿತ್ತು. ಸೊ ಅದು ಎಲ್ಲೋ ಪ್ರಾಬ್ಲಮ್ ಅಂತ ನನಗನ್ಸುತ್ತೆ. ಇನ್ನು ಸೌಂಡು ಅಥವಾ ವೋಟಿಂಗ್ ಅಂತ ಬಂದಾಗ ಇಲ್ಲಿ ಸ್ವಲ್ಪ ಇವಾಗ ರೀಸೆಂಟಾಗಿ ಚೇಂಜ್ ಆಗಿದೆ. ಯಾಕಂದರೆ ಸ್ಟಾರ್ಟಿಂಗಲ್ಲಿದ್ದಾಗ ನೆಗೆಟಿವ್ ಆಗಿಯೇ ಬರ್ತಾಯಿತ್ತು ಗೌತಮಿ ಅವರಿದ್ದಾಗ. ಬಟ್ ಇವಾಗ ಇವಾಗ ನೋಡ್ತಾ ಇದ್ರೆ ಆನ್ಲೈನ್ಗಿಂತ ಆಫ್ಲೈನಲ್ಲಿ ತುಂಬ ಚೆನ್ನಾಗಿದೆ ಅಂತ ನನಗನ್ಸುತ್ತೆ. ಯಾಕಂತಂದರೆ ಅಲ್ಲಿ ಇಲ್ಲಿ ಪೋಸ್ಟರ್ಗಳು, ಸೊ ಅವರು ಊರ ಕಡೆಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ವೋಟಿಂಗ್ಗಳು ಕೂಡ ಅಷ್ಟೇ. ಸೊ ಅವರು ಒಂದು ಬೇಸ್ ಚೆನ್ನಾಗಿದೆ. ಇವರಿಗೇನು ಕೆಲವೊಬ್ರದ್ದೆಲ್ಲ ನೋಡ್ತಾ ಇದೀವಿ ನಾವು, ಅದು ಒಂದು ರೀತಿಯಲ್ಲಿ PR ರೀತಿಯಲ್ಲಿ ಅನ್ನಿಸ್ತಾ ಇದೆ ಬಿಟ್ಟರೆ, ಬಟ್ ಇನ್ನು ಮಿಕ್ಕಿದಂಥವರಲ್ಲಿ ಅದರಲ್ಲೂ ಮುಖ್ಯವಾಗಿ ಮಂಜು ಅವ್ರು ನೋಡ್ತಾ ಇದ್ರೆ, ಸೊ ನನಗೆ ಇದು ಆಫ್ಲೈನಲ್ಲಿ ತುಂಬ ಅಂಡರ್ ಕರೆಂಟಲ್ಲಿ ಸೌಂಡ್ ಮಾಡ್ತಾ ಇದೆ ಅಂತ ನನಗನ್ಸುತ್ತೆ. ಸೊ ಅದಕ್ಕೋಸ್ಕರನೇ ಮೇ ಬಿ ಅವರು ಈ ಒಂದು ಕಾರಣದಿಂದ, ಅಂದರೆ ವೋಟಿಂಗ್ ಒಂದು ಕಾರಣದಿಂದ, ಸೊ ಅವರನ್ನು ಮೂರನೇ ಪ್ಲೇಸಲ್ಲಿ ಇಟ್ಟಿದ್ದೀನಿ. ಇನ್ನು ಎರಡನೇ ಪ್ಲೇಸಲ್ಲಿ ನಾನು ತ್ರಿವಿಕ್ರಮ್ ಅವ್ರನ್ನ ಇಟ್ಟಿದ್ದೀನಿ. ಸೊ ನಿಮಗೆ ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇರ್ಬೋದು, ತ್ರಿವಿಕ್ರಮ್ 1 ಹೋಗ್ಬೋದು ಅಥವಾ ಅದೇ 1 ಹೋಗ್ಬೋದು ಅಂತ ಇರ್ಬೋದೇನೋ, ಬಟ್ ನನಗೆ ಹಂಗೆ ಅನ್ನಿಸ್ತಿಲ್ಲ. ಸೊ ತ್ರಿವಿಕ್ರಮ್ ಅವರು ಎರಡನೇ ಪ್ಲೇಸಲ್ಲಿ ಎಂಡ್ ಆಗ್ತಾರೆ, ಎಂಡ್ ಆಗಬೇಕು ಅನ್ನೋದು ಕೂಡ ನನ್ನ ಆಸೆ. Because of task ಅಂತ ಬಂದಾಗ ಚೆನ್ನಾಗಿ ಆಡ್ತಾರೆ, ಇಲ್ಲ ಅಂತಲ್ಲ, ಮೈಂಡ್ ಗೇಮು ಅಥವಾ ಸ್ಟ್ರಾಟಜಿ ಅದೆಲ್ಲ ಚೆನ್ನಾಗಿದೆ, ಯಾವುದೇ ತೊಂದರೆ ಇಲ್ಲ. ಬಟ್ ಈ ಬಿಗ್ ಬಾಸ್ ಆಟ ಅಂತ ಬಂದಾಗ ಕೆಲವು ಟೈಮಲ್ಲಿ ಅವರು ಬಿಗ್ ಬಾಸ್ನೇ ಕ್ವಶನ್ ಮಾಡಿರುವಂಥದ್ದು ಇದೆ. ಅದು ಮೇ ಬಿ ಅವ್ರಿಗೆ ತುಂಬ ದೊಡ್ಡ ಹೊಡೆತ ಅಂತ ನನಗನ್ಸುತ್ತೆ. ಎಕ್ಸಾಂಪಲ್, ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಎವಿಕ್ಷನ್ ಆದಾಗ ಸೊ ಅಲ್ಲಿ ಗೌತಮಿ ಜೊತೆಗೆ ಒಂದು ಡಿಸ್ಕಷನ್ ಮಾಡ್ತಾರೆ. ಆ್ಯಂಡ್ ಡಿಸ್ಕಷನ್ ಅದು ನಡೆಯುತ್ತೆ, ಅಂದರೆ ಅದ್ರ ಬಗ್ಗೆ ವೀಕೆಂಡಲ್ಲೂ ಕೂಡ ಚರ್ಚೆ ಆಗಿದೆ, ಆಲ್ರೆಡಿ ನೀವು ನೋಡಿದ್ರೆ ಅನ್ಕೊಂತೀನಿ. ಸೊ ಅದು ಒಂದು ಮೇ ಬಿ ಅವರಿಗೆ ಪ್ರಾಬ್ಲಮ್ ಆಗ್ಬೋದು. ಜೊತೆಗೆ ಸೊ ಬಿಗ್ ಬಾಸ್ಗೆ ಅಂದರೆ ಬಿಗ್ ಬಾಸ್ ಅವರು ಒಂದು ರೀತಿ ಒಬ್ಬರನ್ನ ಬೇರೆಯವ್ರನ್ನ ಗೆಲ್ಸಿದ್ರು ಅನ್ನೋದು ಕೂಡ ಒಂದು ಮಾತು ಹೇಳ್ತಾರೆ ಭವ್ಯ ಜೊತೆಗೆ, ಅಂದರೆ ಮೇಲಿರೋರು ಗೆಲ್ಸಿದ್ರು ಅನ್ನೋ ರೀತಿಯಲ್ಲಿ ಹೇಳ್ತಾರೆ, ಅದು ಕೂಡ ಒಂದು ಕ್ಲಾಸ್ ತಗೊಂಡಿದ್ದಾರೆ. ಸೊ ಈ ಎರಡು ಇನ್ಸಿಡೆಂಟು ಮೇ ಬಿ ಅವರಿಗೆ ಪ್ರಾಬ್ಲಮ್ ಆಗ್ಬೋದು, ಗೊತ್ತಿಲ್ಲ ಯಾವ ರೀತಿಯಲ್ಲಿ. ಯಾಕಂದರೆ ಬಿಗ್ ಬಾಸ್ಗೆ ಒಂದು ರೀತಿಯಲ್ಲಿ ಒಂದು ಆಟಕ್ಕೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂತಂದರೆ ಸೊ ಮೇ ಬಿ ಅವರು ಅಂದರೆ ಇವ್ರನ್ನ ಗೆಲ್ಸೋವಂಥದ್ದು ಸ್ವಲ್ಪ ಎಲ್ಲೋ ಕಷ್ಟ ಅಂತ ನನಗನ್ಸುತ್ತೆ. ಆ ಎರಡು ಇನ್ಸಿಡೆಂಟು ಮೇ ಬಿ ಅವರಿಗೆ ಮುಳುವು ಆಗ್ಬೋದು. ಆ್ಯಂಡ್ ಪ್ರಾಮಾಣಿಕತೆ, ಹಾನೆಸ್ಟಿ ಅಂತ ಬಂದಾಗ ಸೊ ಬೇರೆ ವ್ಯಕ್ತಿಗಳ ಬಗ್ಗೆ ಮಾತಾಡಿದಾಗ ಸೊ ಅದನ್ನು ಒಪ್ಕೊಳ್ಳೋದಿಲ್ಲ ಸ್ಟಾರ್ಟಿಂಗಲ್ಲಿ. ಅದರಲ್ಲೂ ಮುಖ್ಯವಾಗಿ ಮೋಕ್ಷಿತ ಬಗ್ಗೆ ಮಾತಾಡಿರುವಂಥದ್ದು, ಸೈಕೋಪಾತು, ಸೊ ಈ ರೀತಿಯಲ್ಲಿ ಮಾತಾಡಿರುವಂಥದ್ದು, ಅಥವಾ 10 ವಾರದಲ್ಲಿ ಹೋಗುವಂಥವ್ರು, ಸೊ ಈ ರೀತಿಯಲ್ಲಿ ಕೆಲವೊಂದು ಬೇರೆ ಬೇರೆ ಸ್ಟೇಟ್ಮೆಂಟ್ಗಳು ಹೇಳ್ತಾರೆ, ಅಲ್ಲೊಂದು ಹೇಳ್ತಾರೆ ಇಲ್ಲೊಂದು ಹೇಳ್ತಾರೆ. ಸೊ ಆ ರೀತಿ ಡಬಲ್ ಸ್ಟ್ಯಾಂಡರ್ಡ್ ಆಟ ಅಂತ ನನಗನ್ಸುತ್ತೆ. ಅದು ಬಿಟ್ಟು ಬೇರೆ ವ್ಯಕ್ತಿತ್ವದಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ನನಗನ್ಸುತ್ತೆ. ಓಕೆ, ವ್ಯಕ್ತಿತ್ವ ಪ್ರಾಮಾಣಿಕತೆ ಅಂತ ಬಂದಾಗ ಜಸ್ಟ್ ಓಕೆ. ಓಕೆ, ಇನ್ನು ಮನೆಯಲ್ಲಿ ಇನ್ವಾಲ್ವ್ಮೆಂಟು ತುಂಬ ಚೆನ್ನಾಗಿದೆ. ಇನ್ವಾಲ್ವ್ಮೆಂಟಲ್ಲಿ ಯಾವುದೇ ಒಂದು ಮಾತಿಲ್ಲ, ಇನ್ವಾಲ್ವ್ಮೆಂಟ್ ತುಂಬ ಚೆನ್ನಾಗಿದೆ ಮನೆಯಲ್ಲಿ. ಓಕೆ, ಇದಾದಮೇಲೆ ವ್ಯಕ್ತಿತ್ವದಲ್ಲಿ ಸ್ಥಿರತೆ, ವ್ಯಕ್ತಿತ್ವದಲ್ಲಿ ಅಥವಾ ವ್ಯಕ್ತಿತ್ವದಲ್ಲಿ ಸ್ಥಿರತೆ ಅಂತ ಬಂದಾಗ ವ್ಯಕ್ತಿತ್ವ ಮೊದಲೇ ಹೇಳ್ದಂಗೆ ಸೊ ವ್ಯಕ್ತಿತ್ವ ಏನು ಕೆಟ್ಟದ್ದು ಬಯಸ್ಬೇಕು ಅಂತಿಲ್ಲ, ಆದರೆ ಬೇರೆಯವ್ರಿಗೆ, ಬಟ್ ಬೇರೆಯವರು ಅವನಿಗಿಂತ ಸ್ವಲ್ಪ ಚೆನ್ನಾಗಿ ಆಡಿದಾಗ ಅವನಿಗೆ ತೊಗೊಳ್ಳಿಕ್ಕೆ ಆಗೋದಿಲ್ಲ. ಎಕ್ಸಾಂಪಲ್ ಭವ್ಯನೇ ತೊಗೊಳ್ಳಿ. ಸೊ ಭವ್ಯ ಅವರು ಯಾವಾಗ ಯಾವಾಗ ಅವನಿಗಿಂತ ಒಂದು ಸ್ವಲ್ಪ ಕೆಳಗಡೆ ಇರ್ತಾರೆ, ಅಲ್ಲಿವರೆಗೂ ಕೂಡ ಯಾವುದೇ ಪ್ರಾಬ್ಲಮ್ ಇರಲ್ಲ. ಬಟ್ ಭವ್ಯ ಯಾವಾಗ ತುಂಬ ಚೆನ್ನಾಗಿ ಮಾಡ್ತಾರೆ, ಸೊ ಆವಾಗ ಅವನಿಗೆ ಒಂದು ರೀತಿಯಲ್ಲಿ ಹೊಟ್ಟೆ ಕಿಚ್ಚು ಅನ್ನೋ ರೀತಿಯಲ್ಲಿ ಇದೆ. ಓಕೆ, ಇದು ಮಾತ್ರ ಅಲ್ಲೆಗಳೆಯುವಂಥದ್ದು ಚಾನ್ಸೇ ಇಲ್ಲ. ಸೊ ಅದು ನೀವು ಆಲ್ರೆಡಿ ಕೂಡ ನೋಡಿದ್ದೀರಾ. ಆಮೇಲೆ ಕಳೆದ ಒಂದು 2 ವಾರದಲ್ಲಿ ನೋಡ್ತಾ ಇದ್ರೆ ನೀವು ಅವ್ರಿಗೆ ಟಾಸ್ಕ್ ಸಿಗದೇ ಇರುವಂಥ ಟೈಮಲ್ಲಿ ಅಥವಾ ಅವ್ರ ಆಡಲಿಕ್ಕೆ ಅವಕಾಶ ಸಿಗದೇ ಇರುವಂಥ ಟೈಮಲ್ಲಿ ಅವರ ಒಂದು ಫ್ರಸ್ಟ್ರೇಷನ್ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ, ಸೊ ಭವ್ಯ ಅವರಿಗೆ ಕೆಲವೊಂದು ಮಾತುಗಳಾದ್ರೂ ಆಗಿರ್ಬೋದು, ಅವು ಪದಗಳು ಎಲ್ಲೋ ಸರಿ ಬರಲಿಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಬೇರೆಯವ್ರನ್ನ ಟೀಸ್ ಮಾಡುವಂಥದ್ದು, ವ್ಯಂಗ್ಯ ಮಾಡುವಂಥದ್ದು, ಸೊ ಇದೆಲ್ಲೋ ವ್ಯಕ್ತಿತ್ವದಲ್ಲಿ ಕೊರತೆ ಇದೆ ಅಂತ ನನಗನ್ಸುತ್ತೆ. ಜೊತೆಗೆ ಪದ ಬಳಕೆಗಳು, ಕೆಲವೊಂದು ಬೀಪ್ ಸೌಂಡ್ಗಳು ಹಾಕುವಂಥ ಒಂದು ಮಟ್ಟಿಗೆ ಸೊ ಪದ ಬಳಕೆಗಳು ಕೂಡ ಅದು ಭವ್ಯ ಅವ್ರ ಜೊತೆಗಿದ್ದವ್ರ ಜೊತೆಗೇ ಆ ಥರ ಮಾಡುವಂಥದ್ದು ನನಗೆಲ್ಲೋ ಸರಿ ಇಲ್ಲ ಅಂತ ನನಗನ್ಸುತ್ತೆ. ಓಕೆ, ಇದಾದಮೇಲೆ ವೋಟಿಂಗು ಅಥವಾ ಹೊರಗಡೆ ಅವ್ರ ಬಗ್ಗೆ ಚರ್ಚೆ ಸೌಂಡು ಅಂತ ಬಂದಾಗ ತುಂಬ ಜೋರಾಗೇ ಇದೆ. ಓಕೆ, ಮೋಕ್ಷಿತಾ, ಭವ್ಯ, ಮೋಕ್ಷಿತಾ ಆ್ಯಂಡ್ ತ್ರಿವಿಕ್ರಮ್ ಇಬ್ಬರು ಕೂಡ ಒಂದೇ ರೀತಿಯಲ್ಲಿ ತೂಗ್ತಾರೆ. ಈಗ ಒಂದು ಸೌಂಡು ಅಥವಾ ಹೊರಗಡೆಗೆ ಈ ವೋಟಿಂಗ್ ಲೆಕ್ಕದಲ್ಲಿ ತಗೊಂಡು, ವೋಟಿಂಗ್ ಗೊತ್ತಿಲ್ಲ, ಬಟ್ ಸೌಂಡ್ ಅಂತೂ ಇದೆ ಆನ್ಲೈನಲ್ಲಿ, ಬಟ್ ಅದು ವೋಟಾಗಿ ಕನ್ವರ್ಟ್ ಆಗಿದೆ ಅನ್ನೋದು ನೋಡ್ಬೇಕು ನನಗೆ. ಆ್ಯಂಡ್ ಕಂಪ್ಲೀಟ್ ಒಂದು ಆಟ ಅಂತ ನೋಡಿದ್ರೆ ತ್ರಿವಿಕ್ರಮ್ ಅವರು ನನ್ನ ಪ್ರಕಾರ ಟಾಪ್ 2ನಲ್ಲಿ ಬಂದು ಕೂತ್ಕೊಂತಾರೆ ಅಂತ ಅನ್ಸುತ್ತೆ ನನಗೆ. ಇನ್ನು ಫೈನಲ್ ಆಗಿ ಸೊ ವಿನ್ ಆಗುವಂಥವನು ಅಥವಾ ಟಾಪ್ 1ನಲ್ಲಿ ಬಂದು ನಿಂತ್ಕೊಳ್ಳೋನು ಅಂತಂದರೆ ಅದು ಹನುಮಂತ. Because of task ಅಂತ ಬಂದರೆ ತುಂಬ ಚೆನ್ನಾಗಿ ಆಡ್ತಾನೆ, ಅವ್ನು 100% ಕೊಡ್ತಾನೆ. ಕೆಲವು ಕಡೆಗೆ ಫೇಲ್ ಆಗಿರ್ಬೋದು, ಎಲ್ಲರೂ ಕೂಡ ಫೇಲ್ ಆಗಿದ್ರೆ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಅವ್ನು ಸ್ಟ್ರಾಟಜಿ ಮಾಡಬೇಕು ಅಂತಂದರೆ ಖಂಡಿತವಾಗ್ಲೂ ಮಾಡ್ತಾನೆ. ಓಕೆ, ಸ್ಟ್ರಾಟಜಿ ಮಾಡ್ದೇ ಯಾರು ಬಂದು ಸುಮ್ಮನೆ ನಿಂತ್ಕೊಂಡಲ್ಲ ಆಡ್ಲಿಕ್ಕೆ ಚಾನ್ಸೇ ಇಲ್ಲ ನನ್ನ ಪ್ರಕಾರ. ಆ್ಯಂಡ್ ಅವ್ನು ಸ್ಟ್ರಾಟಜಿ ಮಾಡುವಂಥದ್ದು ಯಾರನ್ನೋ ಒಳಗಡೆ ಕರ್ಕೊಂಡು ಅಥವಾ ಯಾರನ್ನೋ ಸೇರಿಕೊಂಡು ಸ್ಟ್ರಾಟಜಿ ಮಾಡಲ್ಲ. ಅವನು ಅವ್ನ ಮೈಂಡಲ್ಲೇ ಸ್ಟ್ರಾಟಜಿ ಮಾಡ್ಕೊತಾನೆ, ಯಾವಾಗ ಆಡಬೇಕು ಯಾವಾಗ ಬಿಡಬೇಕು ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿದೆ ಅವನಿಗೆ. ಕೆಲವು ಕಡೆ ಫೇಲ್ ಆಗಿದ್ದಾನೆ, 100% ಒಂದು ಇದಿದೆ ಅಂತ ಹೇಳ್ತಿಲ್ಲ ನಾನು, ಬಟ್ ಫೇಲ್ ಆಗಿದ್ದಾನೆ, ಬಟ್ ಸ್ಟ್ರಾಟಜಿ ಮಾಡ್ತಾನೆ, ತುಂಬ ಚೆನ್ನಾಗಿ ಮಾಡ್ತಾನೆ. ಅದಕ್ಕೋಸ್ಕರನೇ ಅವ್ನು TTF ಅಲ್ಲೂ ಕೂಡ ಗೆದ್ದಿರುವಂಥದ್ದು. ಓಕೆ, ಎಷ್ಟು ಅವ್ರನ್ನ ಟಾರ್ಗೆಟ್ ಮಾಡಿ ಹೊರಗಡೆ ಇಡಬೇಕು ಅಂತಂದರು ರಜತ್ ಅವರೆಲ್ಲನೂ, ಬಟ್ ಅವ್ರನ್ನೆಲ್ಲನೂ ಮೀರಿ ಸೊ ಅವ್ನು ಬಂದಿರೋದು ಒಂದು ಒಳ್ಳೆ ವಿಚಾರ ಅಂತ ಹೇಳ್ಬೋದು. ಆಮೇಲೆ ಅದು ಸ್ಟ್ರಾಟಜಿ ಮಾಡಿದ್ರು ಕೂಡ ಅದನ್ನು ಅವನು ಜಾಸ್ತಿ ಎಕ್ಸ್ಪೋಸ್ ಕೂಡ ಮಾಡೋಕೆ ಹೋಗೋದಿಲ್ಲ, ಅವನ ಹತ್ರನೇ ಇಟ್ಕೊಂತಾನೆ. ಸೊ ಅದನ್ನು ಅವನು ಫಾಲೋ ಮಾಡ್ಕೊಂಡು ಹೋಗ್ತಾನೆ ಅಂತ ಹೇಳ್ಬೋದು. ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಮಾಡ್ತಾನೆ. ಓಕೆ, ಇನ್ನು ಬಿಗ್ ಬಾಸ್ ಆಟ ಅಂತ ಬಂದಾಗ ಕೂಡ ಅಷ್ಟೇ, ಅವನು ಎಲ್ಲಿ ಎಷ್ಟಿರಬೇಕು ಅಷ್ಟರಲ್ಲಿ ಇದ್ದಾನೆ. ಸೊ ಯಾವುದು ಕೂಡ ಜಾಸ್ತಿ ಓವರಾಗಿ ಮಾಡಿಲ್ಲ. ಓಕೆ, ಆ್ಯಂಡ್ ಪ್ರಾಮಾಣಿಕತೆ, ಹಾನೆಸ್ಟಿ ಅಂತ ಬಂದಾಗ ಓಕೆ, ಹಾನೆಸ್ಟಿ ಅಂತೂ ಖಂಡಿತವಾಗ್ಲೂ ಇದೆ. ಏನಾದರೂ ತಪ್ಪಾದರೆ ಕೂಡ ಒಪ್ಕೊತಾನೆ, ಸೊ ನಾನು ತಪ್ಪಾಗಿದೆ ಅಂತ. ಬಟ್ ಅದನ್ನು ಅನವಶ್ಯಕವಾಗಿ ಎಲ್ಲೋ ಮಾತುಗಳು ಆಡೋದಿಲ್ಲ ಅವನು. ಓಕೆ, ಬಟ್ ಕೆಲವೊಂದು ಡಿಸಿಷನ್ಗಳು ಅಂತ ಬಂದಾಗ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಿ ಡಿಸಿಷನ್ಗಳು ತೊಗೊಬೇಕು ಅಂತ ನನಗನ್ಸುತ್ತೆ. ಕೆಲವು ಟೈಮಲ್ಲಿ ಅವನು ಮಾತಾಡಬೇಕಾದಂಥ ಕೆಲವು ಟೈಮಲ್ಲಿ ಎಲ್ಲೋ ಸ್ವಲ್ಪ ಮಾತಾಡಲಿಲ್ಲ ಅಂತ ನನಗನ್ಸುತ್ತೆ. ಬಟ್ ಡಿಸಿಷನ್ಗಳು ಅಂತ ಒಂದು ರೀಸನ್ಗಳು ಕೊಡ್ತಾನೆ. ಮನೆಯಲ್ಲಿ ಕೆಲವೊಂದು ಘಟನೆಗಳಾದಾಗ ಅದ್ರ ಬಗ್ಗೆ ಅವನ ಒಂದು ಡಿಸಿಷನ್ಗಳು ಹೇಳುವಂಥದ್ದು ಇನ್ನೊಂದು ಚೂರು ಮಾಡ್ಬೋದಾಗಿತ್ತು ಅಂತ ಅನ್ಸುತ್ತೆ. ಅದು ಬಿಟ್ಟರೆ ಏನು ಪ್ರಾಬ್ಲಮ್ ಇಲ್ಲ. ಓಕೆ, ಪ್ರಾಮಾಣಿಕತೆ ಅಂತ ಬಂದರೆ. ಇನ್ನು ಮನೆಯಲ್ಲಿ ಇನ್ವಾಲ್ವ್ಮೆಂಟ್ ಅಂತ ಬಂದಾಗ ತುಂಬ ಚೆನ್ನಾಗೇ ಇದೆ. ಓಕೆ, ಯಾರಾದರೂ ಕೆಲಸ ಅಂತ ಬಂದಾಗ ಅವ್ನ ಕೆಲಸ ಏನಾದ್ರು ಅದು ಮಾಡ್ತಾನೆ. ಆಮೇಲೆ ಇನ್ವಾಲ್ವ್ಮೆಂಟ್ ಯಾರಾದರೂ ಇನಿಷಿಯೇಟಿವ್ ತೊಗೊಂಡು ಹೇಳಿದ್ರೆ ಅದನ್ನು ಖಂಡಿತವಾಗ್ಲೂ ಫಾಲೋ ಅಪ್ ಮಾಡ್ತಾನೆ. ಆಗಲ್ಲ ಅಂತ ಯಾವುದೂ ಹೇಳಿಲ್ಲ, ಬಟ್ ಎಲ್ಲನೂ ಕೂಡ ಮಾಡಿದ್ದಾನೆ. ಓಕೆ, ಮನೇಲಿ ಇನ್ವಾಲ್ವ್ಮೆಂಟು ಓಕೆ, ಪರವಾಗಿಲ್ಲ.
ಇನ್ನು ವ್ಯಕ್ತಿತ್ವದಲ್ಲಿ ಸ್ಥಿರತೆ ಸಖತ್ತಾಗಿದೆ. ಸ್ಟಾರ್ಟಿಂಗಿಂದ ಏನು ಬಂದಿದ್ದಾನೆ ಅವನು, ಅಲ್ಲಿಂದ ಇಲ್ಲಿವರೆಗೂ ಕೂಡ ಅದೇ ಒಂದು ಇನ್ನೋಸೆನ್ಸು, ಅದೇ ಒಂದು ವ್ಯಕ್ತಿತ್ವ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದಾನೆ. ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಕೂಡ ಸಖತ್ತಾಗಿ ಮಾಡ್ಕೊಂಡು ಬಂದಿದ್ದಾನೆ. ಬೇರೆಯವ್ರು ಕಂಪೇರ್ ಮಾಡಿದ್ರೆ ನನ್ನ ಪ್ರಕಾರ ಎಲ್ಲರದ್ದು ಕೂಡ ಗ್ರಾಫ್ಗಳು ಚೇಂಜ್ ಆಗಿದೆ. ದುರಾಂಕಾರ ಅಂತ ಬಂದಾಗ ಪ್ರತಿ ಟೈಮಲ್ಲೂ ಕೂಡ ಚೇಂಜ್ ಮಾಡ್ಕೊಂಡು ಬಂದಿದ್ದಾರೆ. ಬೇರೆಯವ್ರನ್ನ ಆಡ್ಕೊಳ್ಳುವಂಥದ್ದು, ವ್ಯಂಗ್ಯ ಮಾಡುವಂಥದ್ದು ಒಂದಲ್ಲ ಒಂದು ಟೈಮಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಅದೇ ಒಂದು ವ್ಯಕ್ತಿತ್ವನ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕಾಪಾಡ್ಕೊಂಡು ಬಂದಿರೋದ್ರಲ್ಲಿ ತುಂಬ ಅಂದರೆ ತುಂಬ ಜನಗಳು ಕಡಿಮೆ ಇದ್ದಾರೆ. ಒಂದು ನನಗೆ ಅನಿಸುವಂಥದ್ದು ಒಂದು ಹನುಮಂತ, ಇನ್ನೊಂದು ಧನರಾಜು, ಇನ್ನೊಂದು ನಮ್ಮ ಧರ್ಮಕೀರ್ತಿರಾಜು ಅವರು, ಜೊತೆಗೆ ಗೌತಮಿ ಅವರು. ಈ ಒಂದು 3-4 ಜನ ನನಗೆ ಅವರ ಒಂದು ವ್ಯಕ್ತಿತ್ವದಲ್ಲಿ ಎಲ್ಲೂ ಕೂಡ ಏರುಪೇರು ಕಂಡಿಲ್ಲ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕೂಡ ಅದೇ ಒಂದು ವ್ಯಕ್ತಿತ್ವನ ಕಾಪಾಡ್ಕೊಂಡು ಬಂದಿದ್ದಾರೆ. ಗೇಮ್ ಸಿಗಲಿ ಬಿಡಲಿ, ಎಂಥ ಟೈಮಲ್ಲಾದರೂ ಕೂಡ ಅವ್ರು ಬಿಟ್ಟಿಲ್ಲ, ಅವ್ರ ವ್ಯಕ್ತಿತ್ವನ ಅದೇ ಒಂದು ಕಾಪಾಡ್ಕೊಂಡು ಬಂದಿದ್ದಾರೆ ಅಂತ ಅನ್ಸುತ್ತೆ. ಅದರಲ್ಲೂ ವ್ಯಕ್ತಿತ್ವದಲ್ಲಿ ನಮ್ಮ ಹನುಮಂತ ಸೂಪರ್ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಕೊನೆಯದಾಗಿ ಸೌಂಡು ಅಥವಾ ವೋಟಿಂಗ್ ಅಂತ ಬಂದಾಗ ಸೊ ಇಲ್ಲಿ ಸಖತ್ತಾಗಿದೆ. ಓಕೆ, ಇವಾಗ ಕಂಪೇರಿಟಿವ್ಲಿ ಸೊ ತ್ರಿವಿಕ್ರಮ್ ಆ್ಯಂಡ್ ನಮ್ಮ ಮೋಕ್ಷಿತ ಕಂಪೇರ್ ಮಾಡಿದ್ರೆ ಸೊ ಹನುಮಂತಂದು ಒಂದು ರಿಯಲ್ ಅಂತ ನನಗನ್ಸುತ್ತೆ. PR ಅದು ಇದು ಏನು ಇರಲಿಕ್ಕಿಲ್ಲ, because of ಅವರಿಗೆ ಅಷ್ಟೊಂದು ಗೊತ್ತಿಲ್ಲ ಅಂತ ನನಗನ್ಸುತ್ತೆ. ಅವ್ನು ಸ್ಟ್ರಾಟಜಿ ಮಾಡ್ಕೊಂಡು ಹೋಗಿಲ್ಲ, because of ಅವನಿಗೆ ಗೊತ್ತಿಲ್ಲ. ಆ್ಯಂಡ್ ಅವನು ಹೋಗಿರೋಂಥದ್ದು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರೋದ್ರಿಂದ ಸೊ ಅವನಿಗೆ ಪ್ರೀ ಪ್ಲ್ಯಾನಲ್ಲಿ ಏನೂ ಇರಲಿಲ್ಲ. ಬಟ್ ಇವರಿಗೆಲ್ಲನೂ ಒಂದು ಆಲ್ರೆಡಿ ಅನುಭವ ಇರೋದ್ರಿಂದ ಸೊ ಬೇರೆ ಬೇರೆ ಬಿಗ್ ಬಾಸ್ ಸೀಸನಲ್ಲಿ ಕೆಲವರಿಗೆ ಹೋಗಿ ಜೊತೆಗೆ ನೋಡಿ ಕೂಡ, ಬಟ್ ಅವನಿಗೆ ಅಷ್ಟೊಂದು ಇರಲಿಲ್ಲ. ಆಮೇಲೆ ಅವ್ನ ಫ್ಯಾಮಿಲಿ ಕಡೆ ಕೂಡ ಅಷ್ಟೊಂದು ಯಾರು ಫಾರ್ವರ್ಡ್ ಇಲ್ಲದೇ ಇರೋ ಕಾರಣಕ್ಕೆ ಸೊ ಅಷ್ಟೊಂದು PR ಎಲ್ಲನೂ ಇಲ್ಲ ಓನ್ಲಿ. ಬಟ್ ಅವನಿಗೆ ಏನು ಹಿಂದೆ ಅವ್ನು ಶೋಗಳು ಮಾಡ್ಕೊಂಡ್ಬಂದಿದ್ದಾನೆ, ಸೊ ಆ ಒಂದು ಪಾಪ್ಯುಲಾರಿಟಿನೇ ಅವ್ನು ಕಂಟಿನ್ಯೂ ಆಗ್ತಾ ಇದೆ. ಜೊತೆಗೆ ಹಾನೆಸ್ಟ್ ಆ್ಯಂಡ್ ರಿಯಲ್ ಆಗಿರುವಂಥ ಒಂದು ಜೆನ್ಯೂನ್ ಆ ಒಂದು ಫಾಲೋವರ್ಸು ಅಥವಾ ಒಂದು ಸಪೋರ್ಟ್ ಇದೆ ಅಂತ ನನಗನ್ಸುತ್ತೆ. ಆ್ಯಂಡ್ ಜೊತೆಗೆ ಆಫ್ಲೈನಲ್ಲೂ ಕೂಡ ತುಂಬ ಅವನಿಗಿದೆ. ಎಕ್ಸಾಂಪಲ್, ನಾನು ಮೊನ್ನೆ ನೋಡ್ತಾ ಇದ್ರೇ ನಾನು ನಮ್ಮ ತಂದೆ ಅವ್ರು ಆ್ಯಕ್ಚುಲಿ ನೋಡೋಕೆ ಹೋಗೋದಿಲ್ಲ, ಬಟ್ ಅವಾಗವಾಗ ನೋಡ್ತಾರೆ. ಸೊ ಅವರು ಮೊನ್ನೆ ಒಂದು ಟೈಮಲ್ಲಿ ಹೇಳಿದ್ರು, ಹನುಮಂತನೇ ಅವನೇ ಗೆಲ್ತಾನೆ, ಅವನೇ ಬರ್ತಾನೆ ಅಂತ ಅನ್ನೋ ರೀತಿಯಲ್ಲಿ. ಸೊ ಈ ರೀತಿಯಲ್ಲಿ ಸ್ವಲ್ಪ ಹಳ್ಳಿ ಕಡೆಗೆ ಅವನದು ಇದೆ, ಸಪೋರ್ಟ್ ಇದೆ, ಅವನ ಹಾನೆಸ್ಟಿಗೆ, ಅವನ ಆಟಕ್ಕೆ, ಅವನ ಭಾಷೆಗೆ, ಸೊ ಅವನ ವ್ಯಕ್ತಿತ್ವಕ್ಕೆ. ಸೊ ಅದು ಒಂದು ಸಪೋರ್ಟ್ ಖಂಡಿತವಾಗ್ಲೂ ಇದೆ. ಅದು ಕೆಲವೊಂದು ಅಂಡರ್ ಕರೆಂಟಲ್ಲಿದೆ. ನಾನು ಅವಾಗಲೇ ಹೇಳಿದೆ ನಿಮಗೆ ಮಂಜುಗೆ ಅಂತ. ಸೊ ಮಂಜುಗೆ ಕೆಲವು ಟೈಮಲ್ಲಿ ಅವ್ರ ತಂದೆಗೂ ಕೂಡ ಕೆಲವರು ಫ್ಯಾನ್ ಆದರಿದ್ದಾರೆ. ಸೊ ಅದಕ್ಕೂ ಅಂಥವ್ರು ಕೂಡ ಸೊ ಮಂಜುಗೂ ಸಪೋರ್ಟ್ ಮಾಡ್ತಿದ್ದಾರೆ, ಜೊತೆಗೆ ಹನುಮಂತನಿಗೂ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಆ ಒಂದು ಲೆಕ್ಕದಲ್ಲಿ ತಗೊಂಡ್ರೆ ಹನುಮಂತ ನನ್ನ ಪ್ರಕಾರ ವೋಟಿಂಗ್ ಅಂತೂ ಅವನಿಗೆ ಭರ್ಜರಿಯಾಗಿ ಬಂದಿದೆ. ಆ್ಯಂಡ್ ಮನೇಲಿ ಆಟ ಅಂತ ಬಂದಾಗ ಕೂಡ ಅವನೆಲ್ಲೂ ಕೂಡ ಯಾರಿಗೆ ಒಂದು ಡಿಸ್ರೆಸ್ಪೆಕ್ಟು ಅಥವಾ ಸೊ ಸುದೀಪ್ ಸರ್ ಆಗಿರ್ಬೋದು, ಬಿಗ್ ಬಾಸ್ಗಾದ್ರೂ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಅವನು ಆ ಒಂದು ರೆಸ್ಪೆಕ್ಟ್ ತೋರಿಸದೇ ಇರೋ ರೀತಿಯಲ್ಲಿ ಎಲ್ಲೂ ನಡ್ಕೊಂಡಿಲ್ಲ. ಪ್ರತಿಯೊಂದಕ್ಕೂ ಕೂಡ ರೆಸ್ಪೆಕ್ಟ್ ತೋರಿಸ್ತಾನೆ. ಆ್ಯಂಡ್ ಹಾಡು ಅಂತ ಬಂದಾಗ ಅವನಿಗೆ ಅದು ಪಾಸಿಟಿವ್ ಆಗಿದೆ. ಯಾರೇ ಗೆಸ್ಟ್ಗಳು ಬಂದಾಗ ಕೂಡ ಅವ್ರ ಜೊತೆ ಇನ್ವಾಲ್ವ್ಮೆಂಟ್ ಕೂಡ ಸಖತ್ತಾಗಿದೆ. ಟಾಸ್ಕ್ ಅಂತೂ ಅದ್ಭುತವಾಗಿದೆ. ಸೊ ಪ್ರಾಮಾಣಿಕತೆ ಅಂತೂ ಕೇಳೇಬೇಡಿ, ವ್ಯಕ್ತಿತ್ವ ಅಂತೂ ನಿಮ್ಗೆ ಗೊತ್ತೇ ಇದೆ ಆಲ್ರೆಡಿ. ಸೊ ಈ ಒಂದೆಲ್ಲ ವಿಚಾರದಲ್ಲಿ ತಗೊಂಡ್ರೆ ನನ್ನ ಪ್ರಕಾರ ಹನುಮಂತ ಅಂತೂ ಟಾಪ್ 1 ಬಂದೇ ಬರ್ತಾನೆ. ಓಕೆ, ಇನ್ನು ಇಷ್ಟಿತ್ತು ನನ್ನ ಒಂದು ಅನಿಸಿಕೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.